ಪೂಜ್ಯರ ದಿವ್ಯಪಾದಗಳಿಗೆ ಶಿರಬಾಗಿ ನಮಿಸಿ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಹಿರಿಯ ಚೇತನಗಳಿಗೆ ನಮಿಸಿ, ಇವತ್ತಿನ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾಗಿ ಸಮಾಜಕ್ಕೆ ಕಿಂಚಿತ್ ಸೇವೆ ಸಲ್ಲಿಸಿ ಆ ಮುಖೇನ ಇಡೀ ಸಮಾಜದ ಪ್ರೀತಿ ಪಾತ್ರರಾಗಿರ್ತಕ್ಕಂಥ ಎಲ್ಲ ಹಿರಿಯ ಈ ಜೀವಗಳಿಗೆ ಗೌರವಿಸ್ತಕ್ಕಂಥ ಈ ಸಮಾರಂಭದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ಹಿರಿಯರ ಪಾದಗಳಿಗೆ ಕೂಡ ನಮಿಸಿ, ಇಂಥ ಒಂದು ಸಾರ್ಥಕವಾದಂಥ ಅರ್ಥಪೂರ್ಣವಾದಂಥ ಸಮಾರಂಭದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ಬಂಧುಗಳೇ, ಈ ಕಾರ್ಯಕ್ರಮದ ಸದುದ್ದೇಶದ ಬಗ್ಗೆ ಪ್ರಾಸ್ತಾವಿಕವಾಗಿ ಚಂದ್ರಶೇಖರನವರು ತಮಗೆಲ್ಲ ತಿಳಿಸಿದ್ದಾರೆ. ಅವರು ತಿಳಿಸ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನನಗುಳಿದಂಥ ಕೆಲವಾರು ಅಂಶಗಳೇನಪ್ಪ ಅಂದರೆ, ಇಂಥ ಗಳಿಗೆಗಳನ್ನು ಸೃಷ್ಟಿ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಪೂಜ್ಯರಿಗಿರ್ತಕ್ಕಂಥ ಒಂದು ಕಮಿಟ್ಮೆಂಟ್ ಬದ್ಧತೆಯನ್ನು ತಾವು ಗಮನಿಸಬೇಕು ಅಂತೇಳಿ. ಕವಿ ಇಂಥ ಗಳಿಗೆಗಳನ್ನೇ ನಿರ್ಮಾಣ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಒಂದು ಮಾತು ಹೇಳ್ತಾರೆ. ಅವ್ರು ಏನು ಹೇಳ್ತಾರಪ್ಪ ಅಂದರೆ, ನೋಡಿ ನೀವು ಗಮನಿಸಿ, ನಿಮಗೆ ಇಡೀ ನಮ್ಮ ಕೃಷಿ ಕುಟುಂಬದವರು ತುಂಬ ಇದ್ದಾರೆ ಇಲ್ಲಿ. ನಮ್ಮ ರೈತರಿಗೆ ಪ್ರತಿ ಗಳಿಗೆಯೂ ಕೂಡ ಸಂತಸದ ಗಳಿಗೆ ಅಂತೇಳಿ. ನಾವು ಕಷ್ಟಪಟ್ಟು ದುಡಿದು ಎಲ್ಲ ಮಾಡಿದ ಮೇಲೆ ಕಣದಲ್ಲಿ ರಾಶಿ ಮಾಡ್ತೀವಿ. ಆ ರಾಶಿ ಮಾಡಿದಂಥ ಸಂದರ್ಭದಲ್ಲಿ ಏಕದಮ್ ಇಡೀ ರಾಶಿಯನ್ನು ಮನೆಗೆ ತಗೊಂಡೋಗಲ್ಲ, ಅಲ್ಲಿ ಇನ್ಯಾರಿಗೋ ಐನಾರಿಗೆ, ಜಂಗಮರಿಗೆ, ಬಾಲಬಲಿತರಿಗೆ, ದಲಿತರಿಗೆ ದಾನ ಮಾಡಿ ಆ ಮುಖೇನ ಮನೆ ತುಂಬಿಸ್ಕೊಳ್ತೀವಲ್ಲ, ಅದರಲ್ಲಿ ಒಂದು ಹಿಗ್ಗಿದೆ ಅಂತೇಳಿ. ಪ್ರಾಯಶಃ ಬಿತ್ತಕ್ಕಂಥ ಕಾರ್ಯನೂ ಅಷ್ಟೇ, ಬಿತ್ತಬೇಕಾದ್ರೆ ಸುಮ್ಮನೆ ಸುಮ್ಮನೆ ಯಾಂತ್ರೀಕೃತವಾಗಿ ಬಿತ್ತಲ್ಲ. ಆ ಬಿತ್ತಕ್ಕಂಥ ದಿನದಲ್ಲೂ ಕೂಡ ನಾವು ನೇಗಿಲು ಪೂಜೆ ಮಾಡ್ತೀವಿ, ಕೂರಿಗೆ ಪೂಜೆ ಮಾಡ್ತೀವಿ, ಅದೊಂದು ಬೆನ್ಕಮಿಗೆ ಪೂಜೆ ಮಾಡ್ತೀವಿ, ಆಮೇಲೆ ಬಿತ್ತ ಕಾರ್ಯ ಪ್ರಾರಂಭ ಆಗುತ್ತೆ. ಆ ಬೆಳೆ ನೋಡಿ ಸುಖ ಪಡ್ತೀವಿ, ಬೆಳೆ ನೋಡಿ ಸಂತೋಷ ಪಡ್ತೀವಿ, ಇದೆಲ್ಲ ಹಿಗ್ಗಿನ ಗಳಿಗೆ ಅಂತೇಳಿ. ಅದಕ್ಕೆ ಕವಿ ಹೇಳ್ತಾರೆ, ಬಿತ್ತುವಾಗ ಒಂದು ಹಿಗ್ಗು, ಬೆಳೆಯುವಾಗ ಒಂದು ಹಿಗ್ಗು, ಅದ ಕೊಯ್ಯುವಾಗ ಒಂದು ಹಿಗ್ಗು, ಅದ ಬಣವೆ ಮಾಡುವಾಗ ಒಂದು ಹಿಗ್ಗು, ಅದ ಕಾಳು ಮಾಡುವಾಗ ಒಂದು ಹಿಗ್ಗು, ಅದ ರಾಶಿ ಮಾಡುವಾಗ ಒಂದು ಹಿಗ್ಗು, ಆ ರಾಶಿಯ ಆಯ ಕೊಡುವಾಗ ಒಂದು ಹಿಗ್ಗು, ಅದನ್ನು ಮನೆ ತುಂಬಿಸಿಕೊಳ್ಳುವಾಗ ಒಂದು ಹಿಗ್ಗು. ಹೀಗೆ ತಿಳಿದವರು ಹಿಗ್ಗಿಸಿದಷ್ಟು ಹಿಗ್ಗುವುದು ಹಿಗ್ಗು, ತಿಳಿಯದವರು ಕುಗ್ಗಿಸಿದಷ್ಟು ಕುಗ್ಗುವುದು ಹಿಗ್ಗು. ತಿಳಿದು ನಡೆದರೆ ಗಳಿಗೆ ಗಳಿಗೆಯು ರಸದ ಗಳಿಗೆ, ತಿಳಿಯದೆ ನಡೆದರೆ ಗಳಿಗೆ ಗಳಿಗೆಯು ವಿಷದ ಗಳಿಗೆ ಅಂತೇಳಿ. ಪ್ರಾಯಶಃ ಕಲ್ಪನೆ ಮಾಡಿ, ಇವತ್ತಿನ ದಿನಮಾನದಲ್ಲಿ ಪ್ರತಿಯೊಂದು ಗಳಿಗೆಯೂ ಕೂಡ ವಿಷದ ಗುಳಿಗೆಗಳಾಗ್ತಿರ್ತಕ್ಕಂಥ ಸಂದರ್ಭದಲ್ಲಿ ಅದಕ್ಕೊಂದು ಪರ್ಯಾಯವಾದಂಥ ಗಳಿಗೆಯನ್ನು ಸೃಷ್ಟಿ ಮಾಡಬೇಕಲ್ಲ, ಅದೊಂದು ಪರ್ಯಾಯವಾದಂಥ ಒಂದು ಸಂಸ್ಕೃತಿಯ ಆವಿಷ್ಕಾರ ಆಗಬೇಕಲ್ಲ. ಅದಕ್ಕೆ ಪೂಜ್ಯರು ಹಮ್ಮಿಕೊಂಡಂಥ ಕಾರ್ಯವೇ ಅದು ಮತ್ತೆ ಕಲ್ಯಾಣ ಅಂತಕ್ಕಂಥದ್ದಿರ್ಬೋದು, ಅಥವಾ ರಂಗೋತ್ಸವ ಅಂತಕ್ಕಂಥದ್ದಿರ್ಬೋದು, ಅಥವಾ ವರ್ಷದ ವರ್ಷ ಅಂತಕ್ಕಂಥದ್ದಿರ್ಬೋದು. ಅದಕ್ಕೆ ಮತ್ತೊಂದು ಸೇರ್ಪಡೆ ಆಗಿರ್ತಕ್ಕಂಥದ್ದೇ ಪ್ರಾಯಶಃ ಹಳೆ ಬೇರು ಮತ್ತು ಹೊಸ ಚಿಗುರು ಅಂತಕ್ಕಂಥ ಕಾರ್ಯಕ್ರಮ ಅಂತೇಳಿ. ಗಮನಿಸಿ, ನಿಮಗೆ ಎಷ್ಟು ಸ್ಪಷ್ಟವಾದಂಥ ತಿಳುವಳಿಕೆ ಅಂದರೆ, ಇದನ್ನು 11ನೇ ಶತಮಾನದಲ್ಲಿ ವಚನಕಾರರು ಪ್ರತಿಪಾದನೆ ಮಾಡ್ತಾರೆ. ನಾವೆಲ್ಲ ಕೇಳಿರ್ತಕ್ಕಂಥ ಬಹುದೊಡ್ಡ ವಚನಕಾರ ಬಸವಣ್ಣವರ ಸಮಕಾಲೀನರಾಗಿರ್ತಕ್ಕಂಥ ಸಿದ್ದರಾಮೇಶ್ವರರು ಈ ತಿಳುವಳಿಕೆ ಬಗ್ಗೆನೇ ಒಂದು ಅದ್ಭುತವಾದ ಮಾತು ಹೇಳ್ತಾರೆ. ನಾವೆಲ್ಲ ಗೊತ್ತಿದೆ ನಿಮಗೆ, ನಾವೆಲ್ಲ ನೀರನ್ನು ಅಪೇಕ್ಷೆ ಪಡ್ತೀವಿ ಅಂತೇಳಿ. ನಾವು ಬೋರ್ ಕೊರೆದು ಬಿಟ್ರೆ ನಮಗೊಂದು ಸಾಫ್ಟ್ ವಾಟರ್ ಬೇಕು, ತಿಳಿ ನೀರು ಬೇಕು, ತಿಳಿ ನೀರು ಸಿಕ್ಬಿಟ್ರೆ ತುಂಬ ಚೆನ್ನಾಗಿರ್ತೀವಿ ಅಂದರೆ ಬಯಸೋದೇನು ತಪ್ಪಲ್ಲ. ಆದ್ರೆ ಆ ವಚನಕಾರ ಏನು ಹೇಳ್ತಾರೆ ಅಂದರೆ, ತಿಳಿ ನೀರೆಂಬೆ ತಿಳಿ ನೀರೆಂಬೆ ತಿಳಿ ನೀರೆಂಬೆ. ಹೌದು, ತಿಳಿ ನೀರನ್ನು ಬಯಸ್ತೀವಿ ನಾವು. ಅದು ಕಡೆ ಅವರು ಪ್ರಶ್ನೆ ಮಾಡ್ತಾರೆ, ತಿಳಿನೀ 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 ಎಂದು ಒಮ್ಮೆಯೂ ಅನ್ನಲಿಲ್ಲಲ್ಲೋ ಮಾನವ.
ಕ್ಷಣ ಕ್ಷಣಕ್ಕೆ ತಿಳಿನಿ ತಿಳಿನಿ ಎಂದರೆ ನಿಜವಾಗ್ಲೂ ನಮ್ಮ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅಂತೇಳಿ. ಪ್ರಾಯಶಃ ನಮ್ಗಿರ್ತಕ್ಕಂಥ ಈ ಕ್ಷಣ ಇದೆಯಲ್ಲ, ಆ ಕ್ಷಣವನ್ನು ತಿಳುವಳಿಕೆಯನ್ನು ನಮಗಾಗಿ ಮಾಡ್ಕೊಳ್ಬೇಕು ಅಂತೇಳಿ. ಕಾರಣ ಇಡೀ ಬದುಕಿನಲ್ಲಿ ನಾವು ಬೇಕಾದಷ್ಟು ಗಳಿಸ್ತೀವಿ, ಆ ಗಳಿಸಿದ್ದನ್ನು ಬಳಸ್ತೀವಿ, ಬಳಸೋದ್ರ ಜೊತೆ ಸ್ವಲ್ಪ ಉಳಿಸ್ತೀವಿ. ಈ ಗಳಿಕೆ ಬಳಕೆ ಉಳಿಕೆಗಳ ಮಧ್ಯೆ ಕೊಂಚ ತಿಳುವಳಿಕೆ ಬೇಕಲ್ಲ, ಅಂತ ತಿಳುವಳಿಕೆಯನ್ನು ಕೊಡಲಿಕ್ಕೆ ಇಡೀ ಜನಸಮೂಹದ ಆಲಯವನ್ನೇ, ಆ ಜನ ಇರ್ತಕ್ಕಂಥ ಜನವಸತಿಯ ಪ್ರಾಂಗಣವನ್ನೇ ಆ ಭಕ್ತರಿದ್ದೆಡೆಗೆ ಗುರುಗಳು ಧಾವಿಸಿ ಆ ಮುಖೇನ ಒಂದು ನಡೆದಾಡ್ತಕ್ಕಂಥ ಒಂದು ಮೂವಿಂಗ್ ಯೂನಿವರ್ಸಿಟಿ, ನಡೆದಾಡ್ತಕ್ಕಂಥ ಒಂದು ಜಂಗಮ ವಿಶ್ವವಿದ್ಯಾನಿಲಯವಾಗಿ, ಆ ವಿಶ್ವವಿದ್ಯಾಲಯದ ಉಪಕುಲಪತಿಗಳಾಗಿ ಪ್ರಾಯಶಃ ಜ್ಞಾನದ ದಾಸೋಹವನ್ನು, ಆ ಜ್ಞಾನದ ಧಾರೆಯನ್ನು ನಾಡಿನಾದ್ಯಂತ ವಿಸ್ತರಿಸ್ತಾ ಇರ್ತಕ್ಕಂಥ ಧಾರೆ ಎರಿತಾ ಇರ್ತಕ್ಕಂಥ ಪೂಜ್ಯ ಪಂಡಿತಾರಾಧ್ಯ ಶ್ರೀಗಳನ್ನು ಪಡೆದಿದ್ದು ನಾವೆಷ್ಟು ಧನ್ಯ ಅಂತಕ್ಕಂಥದ್ದನ್ನು ನಾವು ಯೋಚನೆ ಮಾಡೋಣ ಅಂತೇಳಿ. ನಾವು ಸುಮ್ಮನೆ ಯೋಚನೆ ಮಾಡಿ ಇಂಥ ಒಂದು ಕಾರ್ಯಕ್ರಮ ಇದು ನಿಜ, ಅದು ಖರ್ಚೇನೇ ಇರ್ಬೋದು, ಅದಕ್ಕೆ ಬರ್ತಕ್ಕಂಥ ಶ್ರಮ ಏನೇ ಇರ್ಬೋದು. ಅವ್ರು ಹೇಳ್ತಿದ್ರು ಇಂಥ ಕಾರ್ಯಕ್ರಮದ ಆಯೋಜನೆ ಹಿಂದೆ ಆರ್ಥಿಕವಾಗಿಯೂ ಇರುತ್ತೆ, ಜೊತೆಗೆ ದೈಹಿಕವಾದಂಥ ಶ್ರಮ ಇರುತ್ತೆ. ಆದರೆ ಅದರಿಂದ ಬರ್ತಕ್ಕಂಥ ರಿಸಲ್ಟ್ ಇದೆಯಲ್ಲ, ಯಾವುದದು? ಇಲ್ಲಿ ಕೂತಿರ್ತಕ್ಕಂಥ ಎಲ್ಲ ವಯೋವೃದ್ಧರನ್ನು ಗಮನಿಸಿ, ನಿಮಗೆ ಅವ್ರ ಮುಖದ ಮೇಲೆ ಇರ್ತಕ್ಕಂಥ ಮಂದಹಾಸ, ಪರವಾಗಿಲ್ಲಪ್ಪ ನಮ್ಮನ್ನು ಗುರುತಿಸ್ತಕ್ಕಂಥವ್ರು ಗುರುಗಳಿದ್ದಾರೆ, ನಮ್ಮನ್ನು ಗುರುತಿಸ್ತಕ್ಕಂಥ ಸಮಾಜ ಇದೆ ಅಂತಕ್ಕಂಥ ನಿಟ್ಟಿನಲ್ಲಿ ಆ ಇಳಿ ವಯಸ್ಸಿನಾಗ ಅವ್ರಿಗೊಂದು ಕಾನ್ಫಿಡೆನ್ಸ್ ತುಂಬ್ತೀವಲ್ರಿ, ಆತ್ಮವಿಶ್ವಾಸ ತುಂಬ್ತೀವಲ್ಲ, ಅದಕ್ಕೆಂದ್ರೆ ಬೆಲೆ ಕಟ್ಟಕ್ಕಾಗತ್ತ ನಿಮಗೆ? ಏನು ಹೇಳ್ತೀವಿ ಇಲ್ಲಿ? ಆ ಹಿರಿಯರು ಮಾಡಿರ್ತಕ್ಕಂಥ ಈ ಚಂದ್ರಶೇಖರ್ ಹೇಳಿದ್ರಲ್ಲಾಗೆ ಅವ್ರು ಕೊಟ್ಟಿರ್ತಕ್ಕಂಥ ದಾನ, ನಮ್ಮ ಚಂದ್ರಣ್ಣ ಅವರು ಹೋಗಿರ್ತಕ್ಕಂಥ ಸಂದರ್ಭದಲ್ಲಿ ಅವ್ರು ಸ್ಪಂದಿಸಿದ್ದು, ಇವನ್ನೆಲ್ಲ ಸ್ಮರಣೆ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಪರವಾಗಿಲ್ಲ, ನಾನು ಮಾಡಿರ್ತಕ್ಕಂಥ ಸಣ್ಣ ಕಾರ್ಯವನ್ನು ಕೂಡ ಇಂಥ ಒಂದು ಬೃಹತ್ ವೇದಿಕೆಯಲ್ಲಿ ನೆನಪು ಮಾಡ್ಕೊಳ್ಳಲ್ಲ ಅಂತಕ್ಕಂಥ ಖುಷಿ ಮೂಡುತ್ತಲ್ಲ, ಈ ಖುಷಿಯನ್ನು ಹುಟ್ಟಾಕ್ತಕ್ಕಂಥದ್ದು ಇದೆಯಲ್ಲ, ಈ ಸಂತಸವನ್ನು ಹುಟ್ಟಾಕ್ತಕ್ಕಂಥದ್ದು ಇದೆಯಲ್ಲ, ಅದೇ ನಾವು ಇಡೀ ಜೀವನಕ್ಕೆ ಕೊಡ್ತಕ್ಕಂಥ ಒಂದು ದೊಡ್ಡ ರಿವಾರ್ಡ್ ಅಂತೇಳಿ, ದೊಡ್ಡ ಗಿಫ್ಟ್ ಅಂತೇಳಿ. ಏನು ಖುಷಿಯಾಗಿದ್ದಾರಲ್ವ ಅಂತೇಳಿ ಏನು ಮಾಡಿದ್ವಿ ಇದಕ್ಕೆ? ಒಂದು ಒಳ್ಳೆ ಮಾತು ಹೇಳ್ತಾರೆ ಅಷ್ಟೇ ಪೂಜ್ಯರು. ಇದರಲ್ಲಿ ಒಂದು ಒಳ್ಳೆಯ ಮಾತು, ಒಂದಿಷ್ಟು ಪ್ರೀತಿಯ ಸ್ವಾಗತ, ಒಂದು ಸದ್ಭಾವದ ಸ್ಮಿತ, ಬರುವವರಿಗೆ ಹಿರಿಯರಿಗೆ ಎಷ್ಟು ಹಿತ ಅಂತಾರೆ ಕಾವ್ಯಾನಂದ. ಆ ಹಿರಿಯರಿಗೆ ಬೇಕಾದ್ರೆ ಹೇಳಿ ಒಂದು ಒಳ್ಳೆಯ ಮಾತು ಅಷ್ಟೇ, ಒಂದು ಒಳ್ಳೆಯ ಮಾತು, ಒಂದಿಷ್ಟು ಪ್ರೀತಿಯ ಸ್ವಾಗತ, ಒಂದು ಸದ್ಭಾವದ ಸ್ಮಿತ, ಬರುವವರಿಗೆ ಎಷ್ಟು ಹಿತ. ವೆಚ್ಚವಿಲ್ಲದೆ ಹಿಗ್ಗು ಹೆಚ್ಚಿಸುವ ಸಾಧನಗಳಿವು, ಜೀವನೋನ್ನತಿಯ ಸೋಪಾನಗಳಿವು. ಇವಕ್ಕೂ ಅಭಾವ ಬಂದಿತಲ್ಲ, ಇವನ್ನು ದುರ್ಭಾವ ತಿಂದು ತೇಗಿತಲ್ಲ ಅಂತೇಳಿ ನಮ್ಮ ಸಾಹಿತ್ಯ ವಲಯದಲ್ಲಿ ಕವಿ ಕೊರಗ್ತಾರೆ. ಆ ಕೊರಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಆ ಕೊರಗುವಿಕೆಗೆ ಒಂದು ಉತ್ತರ ಕೊಡ್ತಾರೆ ಪರಮ ಪೂಜ್ಯರು. ಇಲ್ಲ, ಪ್ರಾಯಶಃ ಒಳ್ಳೆ ಮಾತಿನ ಮುಖೇನ, ಅವ್ರದೊಂದು ಪ್ರೀತಿಯ ಮಾತುಗಳ ಮುಖೇನ ಅವ್ರ ಬದುಕಿನ ಸಂತಸವನ್ನು ದುಪ್ಪಟ್ಟು ಮಾಡ್ತಕ್ಕಂಥ ನಿಟ್ಟಿನಲ್ಲಿ, ಅವ್ರ ಬದುಕಿನ ನೆಮ್ಮದಿಯನ್ನು ಇನ್ನಷ್ಟು ಕೂಡ ಹೆಚ್ಚಿಸ್ತಕ್ಕಂಥ ನಿಟ್ಟಿನಲ್ಲಿ ಮಠಗಳಿದೆ ಅಂತಕ್ಕಂಥದ್ದು, ಪೂಜ್ಯರಿದೆ ಅಂತಕ್ಕಂಥದ್ದು, ಸಮಾಜ ಇದೆ ಅಂತಕ್ಕಂಥ ಭಾವ ಇದೆಯಲ್ಲ, ಆ ಭಾವವನ್ನು ಮರುಸೃಷ್ಟಿ ಮಾಡ್ತಕ್ಕಂಥದ್ದು ಇಂಥ ಕಾರ್ಯಕ್ರಮಗಳ ಹಿಂದಿರ್ತಕ್ಕಂಥ ಸದಾಶಯ ಅಂತೇಳಿ. ನಿಜ, ಇವತ್ತು ಕೊಡ್ತಕ್ಕಂಥದ್ದು ಯಾವುದೇ ಒಂದು ಕಾರ್ಯಕ್ರಮ ತಕ್ಷಣ ರಿಸಲ್ಟ್ ಕೊಡಲ್ಲ ಅಂತೇಳಿ, ತಕ್ಷಣ ಫಲ ಕೊಡಲ್ಲ ಅಂತೇಳಿ ಅವ್ರು ಪ್ರಸ್ತಾಪ ಮಾಡ್ಬೇಕಾದ್ರೆ ನನಗೆ ನೆನಪಾಗಿದ್ದು ಅಂದರೆ, ನೋಡಿ ಈ ಕೊಡ್ತಕ್ಕಂಥ ಗುಣ ಇದೆಯಲ್ಲ, ನಾನು ಒಮ್ಮೊಮ್ಮೆ ಹೇಳ್ತಿರ್ತೀನಿ, ನಮ್ಮ ಚಂದ್ರಣ್ಣ ಅವರು ಯಾರ್ಯಾರು ಸಂಗ್ರಹಕ್ಕೆ ಹೋಗ್ತಾರೋ ನಾನಂತೂ ಖಚಿತವಾಗಿ ಹೇಳ್ತೀನಿ, ಅವ್ರ ಸಂಗ್ರಹಕ್ಕೆ ಬಂದಾಗ ನಾವು ಕೊಡೋದು ದೊಡ್ಡ ಸಂಗತಿ ಅಲ್ಲ, ಪ್ರಾಯಶಃ ನಮ್ಮಂತರ ಮನೆ ಬಾಗಿಲು ಕೇಳಕ್ಕೆ ಬರ್ತಾರಲ್ರಿ, ಅದ್ರ ಕಷ್ಟ ಎಷ್ಟು, ಅದ್ರ ನೋವೆಷ್ಟು ಅಂತೇಳಿ ಸಂಗ್ರಹಕ್ಕೋಸ್ಕರ ಓಡ್ತಕ್ಕಂಥ ನನಗೂ ಅದ್ರ ಅನುಭವ ಆಗಿದೆ ಅಂತೇಳಿ. ಹಾಗಾಗಿ ಖಚಿತವಾಗಿ ಕೊಟ್ಟವ್ರಿಗಿಂತ ಮಿಗಿಲಾಗಿ ಕೊಡ್ರಿ ಕೇಳೋರು ಕೊಡ್ತಾರಲ್ಲ, ಅವ್ರನ್ನ ದೊಡ್ಡ ಚಪ್ಪಾಳೆ ಹೊಡೆಯಲೇಬೇಕು ಅಂತೇಳಿ. ಅದು ದೊಡ್ಡ ಸಮಾಜ ಸೇವೆ ಅಂತೇಳಿ. ಏನೆಲ್ಲ ಅಂತಾರೆ, ಏನೆಲ್ಲ ಅವಮಾನ ಮಾಡ್ತಾರೆ, ಒಂದೊಂದ್ಸಲಿ ತಪ್ಪಿಸ್ಕೊಂಡು ಹೋಗ್ತಾರೆ, ಒಂದೊಂದ್ಸಲಿ ಕುಟುಕದ ಮಾತಾಡ್ತಾರೆ. ಆ ಕೂಟದ ಮಾತನ್ನ ಸಹಿಸಿ ಕೇಳ್ತಕ್ಕಂಥ ಒಂದು ಟೀಮ್ ಇದೆಯಲ್ಲ, ಆ ಟೀಮ್ ಇವತ್ತು ಕೂಡ ಗಟ್ಟಿಯಾಗಿದೆ ಅಂದರೆ ಇದು ಯಾರ ಫಲ ಇದು? ನಾನು ಹೇಳಿದೆ, ತಕ್ಷಣ ಒಂದು ಕಾರ್ಯಕ್ರಮ ಇಮಿಡಿಯೇಟ್ ರಿಸಲ್ಟ್ ಕೊಡಲ್ಲ, ಅದಕ್ಕೊಂದು ಕಾಲ ಬೇಕು ಅಂತೇಳಿ. ಹೇಗೆ ಕೆಟ್ಟದಾದಂಥ ಒಂದು ಕ್ರಿಮಿ ಶರೀರ ಸೇರಿದರೆ ಅದು ರೋಗ ಉಲ್ಬಣ ಆಗಲಿಕ್ಕೆ ಒಂದು ಇನ್ಕ್ಯುಬೇಷನ್ ಪೀರಿಯಡ್ ಅಂತಿದೆ. ಇವತ್ತು ಮಲೇರಿಯಾ ಸೊಳ್ಳೆ ಕಚ್ಚಿಬಿಟ್ರೆ ಒಂದು ವಾರದ ಮೇಲೆ ಅದ್ರ ಲಕ್ಷಣ ಗೊತ್ತಾಗ್ತವೆ. ಹಾಗೆ ಒಳ್ಳೆತನಕ್ಕೂ ಒಂದು ಇನ್ಕ್ಯುಬೇಷನ್ ಪೀರಿಯಡ್ ಅಂತಿದೆ. ಇವತ್ತು ಪೂಜ್ಯರು ಪ್ರಾರಂಭ ಮಾಡಿರ್ತಕ್ಕಂಥ ಸರ್ವೋದಯದ ಎಡೆಗೆ ನಾಳೆನೇ ರಿಸಲ್ಟ್ ಕೊಡಲ್ಲ, ಅದು ಕೆಲವಾರು ದಿವಸಗಳು ಬೇಕದು. ಹಾಗೆ ನಮ್ಮ ಶಿಷ್ಯ ಸಮೂಹದಲ್ಲಿ ಕೊಡ್ತಕ್ಕಂಥ ದಾಸೋಹದ ಪ್ರಜ್ಞೆ ಇದೆಯಲ್ಲ, ಅದನ್ನು ಜಾಗೃತ ಮಾಡಿದ್ಯಾರು? ನೀವು ಗಮನಿಸಿ, ನಿಮಗೆ ಹಿರಿಯ ಶ್ರೀಗಳಾಗಿರ್ತಕ್ಕಂಥ ಪರಮಪೂಜ್ಯ ಲಿಂಗೈಕ್ಯ ಶಿವಕುಮಾರ ಶ್ರೀಗಳ ಜೊತೆಗೆ ಇಡೀ ಸಮಾಜವನ್ನು ಕಟ್ಟಲಿಕ್ಕೆ ಅಹರ್ನಿಶಿ ದುಡಿದಂಥ ಮಲ್ಲಿಕಾರ್ಜುನ ಶ್ರೀಗಳು ಎಂಥ ಅದ್ಭುತವಾದಂಥ ದಾಸೋಹ ಪ್ರಜ್ಞೆಯನ್ನು ಎರಡು ಸ್ತರದಲ್ಲಿ ಒಮ್ಮೊಮ್ಮೆ ಪ್ರೀತಿಯಿಂದ ಕಲಿಸಿದ್ದಾರೆ, ಒಮ್ಮೊಮ್ಮೆ ಸಿಟ್ಟಿನಿಂದಲೂ ಕಲಿಸಿದ್ದಾರೆ ಅಂತೇಳಿ. ಇದು ನಮ್ಮ ವಚನ ಸಾಹಿತ್ಯದ ಒಂದು ಗೈಡ್ಲೈನ್ ಇದೆ, ಮಾರ್ಗದರ್ಶಿ ಸೂತ್ರ. ಎಡದ ಕೈಯಲ್ಲಿ ಹಾಲು ಬಟ್ಟಲು, ಬಲದ ಕೈಯಲ್ಲಿ ಓಜುಕಟ್ಟಿಗೆ, ಆವಾಗ ಬಂದ ನಿಮ್ಮಯ್ಯ ಬಡಿದು ಹಾಲು ಕುಡಿಸಿ ಬುದ್ಧಿ ಹೇಳುವ ತಂದೆ ಅಂತಾರೆ ಬಸವಣ್ಣವರು. ಹಾಗೆ ಮಲ್ಲಿಕಾರ್ಜುನ ಸ್ವಾಮಿಗಳು ಎಡಗೈಲಿ ಒಂದು ಕಟ್ಟಿಗೆ ಇಟ್ಕೊಂಡಿರೋರು, ಬಲಗೈಲಿ ಒಂದು ಹಾಲಿನ ಬಟ್ಟಲು ಇಟ್ಕೊಂಡಿರೋರು. ಪರವಾಗಿಲ್ಲಪ್ಪ, ಒಂದು ಒಳ್ಳೆ ಮಾತಲ್ಲಿ ಕೊಟ್ಟ ಅಂದರೆ ಸರಿ, ಕೊಡಲಿಲ್ಲ ಅಂದರೆ ಪ್ರಾಯಶಃ ಎಷ್ಟೋ ಜನರಿಗೆ ಓಜುಕಟ್ಟಿಗೆ ಹೊಡೆದಿದ್ದಾರೆ ಅಂತಾರಲ್ಲ, ಅಂತ ಕಠೋರವಾಗಿ ಅದನ್ನು ಹೊಸದು ನಿಂತಿದ್ರು ಅವತ್ತು ಅಂತೇಳಿ. ದೀಪಾರಾಧನೆ ಕಾಣಿಕೆಗೆ ಅಂತ ಬಂದರೆ ಪ್ರಾಯಶಃ ಎಂಥ ಪ್ರಜ್ಞೆ, ಆ ರಿಸಲ್ಟ್ ಈಗ ಬಂದಿದೆ ಅಂತೇಳಿ. ಎಷ್ಟು ಕಷ್ಟಪಡ್ತಿದ್ರಲ್ವ. ಈಗ ಪರಮ ಪೂಜ್ಯ ಸರ್ವೋದಯದ ಅಡಿಗೆ ಅಥವಾ ಇನ್ಯಾವುದೇ ಕಾರ್ಯಕ್ರಮ ಸಾಣೆಹಳ್ಳಿಯಲ್ಲಿ ಮಾಡ್ತೀವಿ ಅಂದರೆ ಒಂದು ಕರೆ ಕೊಟ್ಟರು ಸಾಕು, ಇಂಥ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ಅಂದರೆ ನೀವು ಕಲ್ಪನೆ ಮಗು ಮಾಡಲಿಕ್ಕೂ ಸಾಧ್ಯ ಇಲ್ಲ. ಆ ಮಟ್ಟಕ್ಕೆ ಬಂದು ದಾಸೋಹದ ರೂಪದಲ್ಲಿ ಧನ ಸಹಾಯ ಮಾಡ್ತಾರೆ. ಇನ್ಯಾರೋ ತಾಲೂಕಿನಲ್ಲಿ ಒಂದು ಲೋಡ್ ಅಕ್ಕಿ ಕಳಿಸ್ತಾರೆ, ಇನ್ಯಾರೋ ತರಕಾರಿ ಕಳಿಸ್ತಾರೆ, ಇನ್ಯಾರೋ ಕ್ಯಾಶ್ ನಮ್ಮೂರಿಂದ 1 ಲಕ್ಷ, ನಮ್ಮೂರಿಂದ 1 ಲಕ್ಷ ಅಂತ ಕೊಡ್ತಾರೆ. ಇದು ವಾಸ್ತವ ಸತ್ಯ ತಾನೆ. ಪ್ರಾಯಶಃ ಇಂಥ ಸದ್ಗುಣ ಬೆಳಿಬೇಕಾದ್ರೆ ಆ ಶ್ರೀಗಳ ಶ್ರಮ ಎಷ್ಟಿರ್ಬೋದು ಸ್ವಲ್ಪ ಯೋಚನೆ ಮಾಡಬೇಕಲ್ವ ನಾವು. ಇಲ್ಲಿರ್ತಕ್ಕಂಥ ಹಿರಿಯರು ಎಲ್ರಿಗೂ ಗೊತ್ತಿದೆ, ದೀಪಾರಾಧನೆ ಕಾಣಿಕೆ ಅಂತೇಳಿ ಸಮಾಜವನ್ನು ಸಂಘಟನೆ ಮಾಡಲಿಕ್ಕೆ ಒಂದು ಜೊತೆ ಬೇಸಾಯ ಇದ್ದರೆ ಅವ್ರು 1 ರೂಪಾಯಿ ಕೊಡಬೇಕು ಅಂತೇಳಿ. ಕಾಲದ ಪರಿಸ್ಥಿತಿ ಸ್ವಲ್ಪ ಯೋಚನೆ ಮಾಡಿ. ನಾವು ಇನ್ನು 3-4ನೇ ಕ್ಲಾಸ್ ಹುಡುಗರು, ನಮ್ಮ ಅಪ್ಪನ ಜೊತೆ, ದೊಡ್ಡಪ್ಪನ ಜೊತೆ, ನಮ್ಮೂರು ಗೌಡ್ರ ಜೊತೆ ನಾವು ಹೋಗಿ ಶ್ರೀಗಳ ಜೊತೆ ಕೂರೋದು ಅದೇ ಆಗ್ತಿತ್ತು. ಊರಿಗೆಲ್ಲ ಸೇರಿಸ್ತಿದ್ರಲ್ಲಿ ಒಂದು ಜೊತೆ ಯಾವ ಎತ್ತಿದ್ರೆ ಒಂದು ಜೊತೆ ಆರಂಭ 1 ರೂಪಾಯಿ. ಗಮನಿಸಿ ಬಂಧುಗಳೇ, ನಮ್ಮಲ್ಲಿ ಹೇಗೆ ಹೇಳ್ತಿದ್ರು, ನಮ್ಮಲ್ಲೊಬ್ಬರಿದ್ದಾರೆ ಈಗಲೂ ಕೂಡ ಎಸ್ ಬೀಗದಲ್ಲಿ ನಡೆದಿರ್ತಕ್ಕಂಥ ಪ್ರಸಂಗ ಅದು ಅಂತೇಳಿ. 2 ಜೊತೆ ಎತ್ತಿತ್ತು, 2 ರೂಪಾಯಿ ಕೊಡಬೇಕಾಯ್ತು. ತಪ್ಪಿಸ್ಕೊಳ್ಬೇಕಾ, 2 ರೂಪಾಯಿ ಕೊಡೋಕ್ಕಾಗಲ್ಲ ಅಂತೇಳಿ. ಇಲ್ಲ ಬುದ್ಧಿ, ಇವರು 2 ಜೊತೆ ಇದೆ, 2 ರೂಪಾಯಿ ಕೊಡಬೇಕು ಅಂತೇಳಿ. ಏ ಇಲ್ಲಪ್ಪ ಹಂಗಿಲ್ಲ, ನಂದು ಒಂದೇ ಜೊತೆ ಅಂತೇಳಿ. ಏ ಯಾಕೆ ಬುದ್ಧಿ, ನಾನು ಬುದ್ಧಿ ಅಂದ್ರೆ ಬುದ್ಧಿ ಅವ್ನು ಹೇಳ್ತಾನೆ ಸುಮ್ಮನೆ, ಇಲ್ಲ ಬುದ್ಧಿ 2 ಜೊತೆ ಇದ್ದು ಬುದ್ಧಿ ಅಥವಾ ಒಂದು ಜೊತೆ ಸತ್ತೋಗ್ಬಿಡ್ತು ಬುದ್ಧಿ, ಇರೋ 3 ಎತ್ತು ಬುದ್ಧಿ, ಹಂಗಾರೆ ನಂಗೆ 1 ರೂಪಾಯಿ ಕೊಡೋದು ಅಂತೇಳಿ.
ಶ್ರೀಗಳು ಒಂದೇ ಮಾತು ಹೇಳಿದ್ರು, ಬಿಡ ಅವ್ನು ಯಾಕೋ ಮೂರೆತ್ತು ಮೂರೆತ್ತು ಅಂತಾನೆ, ಅದು ಹಂಗೆ ಆಗಲಿ ಬಿಡು, ಇಸ್ಕೊಳ್ಳಿ 1 ರೂಪಾಯಿ ಅಂದ್ರು ಅಂತೇಳಿ. ಹಿರಿಯರು ಹೇಳ್ತಿದ್ದಂಥ ಕಥೆಗಳಿದು ಅಂತೇಳಿ ನಿಮ್ಗೆ ಆಶ್ಚರ್ಯ ಆಗುತ್ತೆ. ಪ್ರಾಯಶಃ ಯಾವ ಗಳಿಗೆಯಲ್ಲಿ ಮಲ್ಲಿಕಾರ್ಜುನ ಶ್ರೀಗಳು ಅವ್ರು ಮೂರೆತ್ತು ಆಗಲಿ ಬಿಡು ಅಂದ್ರು ಗೊತ್ತಿಲ್ಲ. ಅದಾದ್ಮೇಲೆ 50-60 ವರ್ಷಗಳ ಕಾಲ ಅವನು ಏನು ಮಾಡಿ ಎರಡು ಜೊತೆ ಆರಂಭ ಮಾಡಕ್ಕೆ ಹೋದ್ರು ಒಂದು ವಾರದೊಳಗಡೆ ಒಂದು ಜೊತೆ ಸಾಯ್ತಿತ್ತಂತೆ, ಕಡೆಯವರೆಗೂ ಮೂರೆತ್ತೆ ಉಳಿದ್ಬಿಡುವಂತೆ ಅಂತೇಳಿ. ಪ್ರಾಯಶಃ ಗಮನಿಸಿ, ನಿಮಗೆ ಪ್ರಾಯಶಃ ಗುರುಗಳು ಅಂತಕ್ಕಂಥವ್ರು ಅದೊಂದು ವಾಕ್ಸಿದ್ಧಿ ಅಂತೆ. ಅವ್ರು ಖುಷಿಯಿಂದ ಸಂತಸಪಟ್ಟು ಒಂದು ಒಳ್ಳೆ ಮಾತು ಹೇಳ್ಬಿಟ್ರೆ ಅದೇ ವರ ಅಂತೇಳಿ, ಅವರೇನೋ ನೊಂದ್ಕೊಂಡ್ಬಿಟ್ರೆ ಅದೇ ಶಾಪ ಅಂತೇಳಿ. ಇದು ಅನೇಕ ಉದಾಹರಣೆಗಳು ನಿಮ್ಗೆ ಗೊತ್ತಿದೆ. ನಮ್ಮ ಪಿಳ್ಳನಹಳ್ಳಿ ಹೈಸ್ಕೂಲ್ ಕಟ್ಟಬೇಕಾದ್ರೆ ಮಲ್ಲಿಕಾರ್ಜುನ ಶ್ರೀಗಳೇ ಆ ಸಂದರ್ಭದಲ್ಲಿ ಎಲ್ಲ ಕಡೆ ಸಂಗ್ರಹಕ್ಕೆ ಬರ್ತಿದ್ದಾರೆ ಅಂತೇಳಿ. ನೀವು ಆಶ್ಚರ್ಯ ಆಗುತ್ತೆ ನಮಗೆ, ಆ ಶ್ರೀಗಳು ಸಮಾಜ ಕಟ್ಟತಕ್ಕಂಥ ನಿಟ್ಟಿನಲ್ಲಿ ಏನೆಲ್ಲ ಯಾತನೆ ಪಟ್ಟಿದ್ದಾರಲ್ವ, ಅದನ್ನ ಪರಮಪೂಜ್ಯ ಪಂಡಿತಾರಾಧ್ಯ ಶ್ರೀಗಳು ಅನೇಕ ಸಂದರ್ಭದಲ್ಲಿ ಸ್ಮರಿಸ್ತಾ ಇರ್ತಾರೆ ಅಂತೇಳಿ. ಇವತ್ತು ನಮಗೆ ಬೇಕಾದಂಥ ಒಂದು ಸಾಂಸ್ಕೃತಿಕವಾದಂಥ ಅಡಿಗಲ್ಲಿದೆ ರೀ, ನಮಗೆ ಬೇಕಾದಂಥ ಆರ್ಥಿಕವಾದಂಥ ನೆಲೆಗಟ್ಟು ಸುಭದ್ರವಾಗಿದೆ ರೀ, ನಮಗೆ ಎಲ್ಲವೂ ಸುಭದ್ರವಾಗಿರ್ತಕ್ಕಂಥ ಸಂದರ್ಭದಲ್ಲಿ ಸ್ವಾಮೀಜಿಗಳಾಗ್ತಕ್ಕಂಥದ್ದಾಗಲಿ ಅಥವಾ ಶಿಷ್ಯರಾಗಿರ್ತಕ್ಕಂಥದ್ದಾಗಲಿ ಇದು ದೊಡ್ಡ ಸಂಗತಿ ಅಲ್ಲ. ಈ ಮಟ್ಟಕ್ಕೆ ಸಮಾಜವನ್ನು ಕಟ್ಟತಕ್ಕಂಥ ನಿಟ್ಟಿನಲ್ಲಿ ಹಿರಿಯ ಶ್ರೀಗಳು ಪಟ್ಟಿರ್ತಕ್ಕಂಥ ಶ್ರಮ, ಅವತ್ತಿನ ಕಾಲದ ನಮ್ಮ ವಯೋವೃದ್ಧರು ಇವತ್ತಿರ್ತಕ್ಕಂಥ ಹಿರಿಯರಿದ್ದಾರಲ್ಲ, ಇವ್ರ ಶ್ರಮ ಸ್ವಲ್ಪ ಗ್ರಹಿಸ್ಬೇಕಲ್ವ ನಾವು ಅಂತೇಳಿ. ನೋಡಿ, ಅವತ್ತೊಂದು ಪಿಳ್ಳನಹಳ್ಳಿ ಹೈಸ್ಕೂಲ್ ಕಟ್ತಾ ಇದ್ದಾರೆ. ಆ ಪ್ರೌಢಶಾಲೆ ಕಟ್ಟಲಿಕ್ಕೆ ಆ ಭಾಗದಲ್ಲೇ ಠಾಣ ಹಾಕ್ತಿದ್ರು, ನಮಗೆ ಬಿಡಾರ ಹೋಗ್ತಿದ್ರು ಮಲ್ಲಿಕಾರ್ಜುನ ಶ್ರೀಗಳು. ಅದೊಂದು ಚಂದ್ರಶೇಖರಪುರ ಅಂತಿದೆ, ಮುಸುನ್ ಕಟ್ಟೆ ಅಂತಿದ್ದರು. ಅದಕ್ಕೆ ಹಿರಿಯ ಶ್ರೀಗಳು ಚಂದ್ರಶೇಖರಪುರ ಅಂತೇಳಿ ನಾಮಕರಣ ಮಾಡಿದರು ಅಂತೇಳಿ. ಅಲ್ಲಿ ಹೋಗಿ ಕೂಡ್ತಾರೆ. ನಿಮ್ಗೆ ಆಶ್ಚರ್ಯ ಆಗುತ್ತೆ, ಅವತ್ತು ಆ ಊರಿಗೆ ಅವ್ರು ಹೇಳಿದ್ದೇನಪ್ಪ ಅಂದರೆ ನಿಮ್ಮೂರಿಂದ 2001 ರೂಪಾಯಿ ಕೊಡಬೇಕು ಅಂತೇಳಿ. ನಿಜ, ಪ್ರಾಯಶಃ ಒಂದು 2 ಲಕ್ಷ ಆಗುತ್ತೋ ಅಥವಾ 20 ಲಕ್ಷ ಆಗುತ್ತೋ ಗೊತ್ತಿಲ್ಲ. ನಿಮಗೆ ನಾವು ಹೇಳ್ತಿರ್ತಕ್ಕಂಥದ್ದು 66 67 ಇಸ್ವಿ ಮಾತು ಅಂತೇಳಿ. ಆ ಊರವ್ರು ಹಠ ಮಾಡ್ತಾರೆ, ಇಲ್ಲ ಬುದ್ಧಿ ಅಷ್ಟೆಲ್ಲ ಕೊಡೋಕ್ಕಾಗಲ್ಲ, ನೀವು ಒತ್ತಾಯಕ್ಕಾಗಬೇಡಿ, ಆಗಲ್ಲ ಆಗಲ್ಲ ಅಂತೇಳಿ. ನೀವು ಕೊಡೋವರೆಗೂ ಎದ್ದೋಗಲ್ಲ, ಪೂಜೆ ಮಾಡ್ಕೊಳಲ್ಲ ಅಂತೇಳಿ ಅಲ್ಲೇ ಕೂತ್ಬಿಡ್ತಾರೆ. ನಿಮ್ಗೆ ಆಶ್ಚರ್ಯ ಆಗುತ್ತೆ, ಆ ಕಾಲದ ಜನ ಹೆಂಗಿದ್ರು ಅಂದರೆ ಅದೇನೋ ಪ್ರಾಯಶಃ ಅದೊಂದು ವಿವೇಕದ ಕೊರತೆನೇನೋ, ಇಲ್ಲ ನೀವು 3 ದಿವಸ ಉಪವಾಸ ಕೂತ್ಕೊಂಡ್ರು ನಾವು ಕೊಡೋದು ಇಷ್ಟೇ, ನಾವು ಕೊಡೋಕ್ಕಾಗಲ್ಲ, ನಮ್ಮ ಕಷ್ಟ ಇದೆ ಅಂತೇಳಿ ಕೊಡೋದೇ ಇಲ್ಲ. 2 ದಿವಸ ಆದರೂ ಕೂಡ ಪೂಜೆ ಮಾಡಿಲ್ಲ, ಒಂದು ದಿವಸ ಆದರೂ ಮಲ್ಲಿಕಾರ್ಜುನ ಶ್ರೀಗಳು ಹಿಂಗೆ ಕೂತ್ಬಿಟ್ಟಿದ್ದಾರೆ ಸಿಟ್ಟಾಗಿ ಅಂತ ಪಕ್ಕದ ಪಿಳ್ಳೆನಹಳ್ಳಿ ಗೊತ್ತಾಗುತ್ತೆ. ಆ ಪಿಳ್ಳೆನಹಳ್ಳಿಲಿದ್ದಂಥ ದೊಡ್ಡಲಿಂಗಪ್ಪನವ್ರು ಇರ್ಬೋದು, PK ವೀರಣ್ಣವ್ರು ಇರ್ಬೋದು, ಬಸಲಿಂಗಪ್ಪನವ್ರು ಇರ್ಬೋದು, ಅಲ್ಲಿ ಅನೇಕ ಜನ ಹಿರಿಯ ಧುರೀಣರಿದ್ದರು. ಅವೆಲ್ಲವೂ ಕೂಡ ಇವತ್ತಿನ ದಿನಮಾನದ ಪೀಳಿಗೆ ಗ್ರಹಿಸಬೇಕು ಅಂತ ಹೇಳೋ ಶ್ರಮ ಅಂತೇಳಿ. ಪ್ರಾಯಶಃ ಅವ್ರಿಗೆ ಗೊತ್ತಾದ ತಕ್ಷಣ ಇಡೀ ಊರು ಜನ ಒಂದು 50 ಜನ ನಡ್ಕೊಂಡು ಆ ಚಂದ್ರಶೇಖರಪುರಕ್ಕೆ ಹೋಗ್ತಾರೆ. ಹೋಗಿ ಅಲ್ಲಿ ಹೇಳ್ತಾರೆ ಶ್ರೀಗಳಿಗೆ, ಯಾಕೆ ಬುದ್ಧಿ ನೀವು ನಮ್ಮೂರು ಹೈಸ್ಕೂಲ್ ಕಟ್ಟಲಿಕ್ಕೆ ನೀವು ಉಪವಾಸ ಕೊಡ್ಬೇಕಾ, ನೀವು ಶ್ರಮ ಪಡ್ಬೇಕಾ, ನೀವು ಶರೀರನೆಲ್ಲ ಈ ಮಟ್ಟಕ್ಕೆ ನೋಡ್ಕೊಂಡು ಸರಿಯಲ್ಲ ಅಂತೇಳಿ ಗುರುಗಳು ಒಪ್ಪದೇ ಇಲ್ಲ. ನೀವು ಇನ್ನೊಂದು ಸ್ವಲ್ಪ ಹೊತ್ತಿಗೆ ಎದ್ದು ಬರಲಿಲ್ಲ ಅಂದರೆ ನಿಮ್ಮನ್ನು ಒತ್ಕೊಂಡು ಹೋಗ್ತೀವಿ ಅಂತಾರೆ, ಎತ್ಕೊಂಡು ಹೋಗ್ಬಿಡ್ತೀವಿ ಅಂತಾರೆ. ಬರಬೇಕು, ಪಿಳ್ಳಹಳ್ಳಿ ಬರಬೇಕು, ನೀವು ಅಲ್ಲಿ ಪೂಜೆ ಪ್ರಸಾದ ಆಗಬೇಕು ಅಂತೇಳಿ. ಕಡೆಗೆ ಮಣದು ಹೋಗ್ತಾರೆ. ಪಾಪ ಆ ಊರು ಜನ ಆಗಲೂ ಕೂಡ ಕರಗಲ್ಲ, ಯಾಕೋ ಗೊತ್ತಿಲ್ಲ, ಆಗೋದೇ ಇಲ್ಲ. ನಿಮ್ಗೆ ಆಶ್ಚರ್ಯ ಆಗುತ್ತೆ, ಇದಾಗಿ ಯಾವಾಗ 67ನೇ ಇಸ್ವಿ ಘಟನೆ. ನಾನು ನಿಮ್ಗೆ ಈಗ ಹೇಳಕೊಟ್ಟಿರೋದು ಯಾವ ಘಟನೆ ಅಂದರೆ 2012-13ರಲ್ಲಿ ಈಗಾಗಲೇ ನಾವು ಕೂಡ ಮಠದ ಜೊತೆ ಒಂದು ಪ್ರವರ್ಧಮಾನಕ್ಕೆ ಬಂದಂಥ ಸಂದರ್ಭದಲ್ಲಿ ಇಡೀ ಚಂದ್ರಶೇಖರಪುರ ಜನ ಎಲ್ಲ ಬಂದರು ನಮ್ಮ ಹತ್ರ. ಅಣ್ಣ, ಈಗಾಗಲೇ ಬಾಣೂರು ರಾಯರ ಹತ್ರ ಹೋಗಿದ್ದೀವಿ, ಈಗಾಗಲೇ ಬೀರೂರು ಮಾರದ ಅಣ್ಣಯ್ಯರ ಹತ್ರ ಹೋಗಿದ್ದೀವಿ, ನಮ್ಮೂರಿಗೆ ಮಲ್ಲಿಕಾರ್ಜುನ ಸ್ವಾಮಿಗಳ ಶಾಪ ಸಿಕ್ಕಾಪಟ್ಟೆ ಘೋರವಾಗಿ ಪರಿಣಮಿಸಿಬಿಟ್ಟಿದೆ. ಎಂಥ ವಿಚಿತ್ರವಾದ್ದು ಅಂದರೆ ಕಟ್ಟಿರ್ತಕ್ಕಂಥ ಎತ್ತು ಅಲ್ಲಲ್ಲೇ ಸಾಯ್ತಾ ಇದ್ದಾವೆ. ಪ್ರಾಯಶಃ ಮತ್ತೊಂದು ಬಣವೆಗೆ ಯಾವುದೋ ಬೆಂಕಿ ಬೀಳ್ತಾ ಇದೆ. ಆ ಮೊನ್ನೆ ಇಬ್ಬರು ಜೋಡಿಗಳು ಆತ್ಮಹತ್ಯೆ ಮಾಡ್ಕೊಂಡ್ಬಿಟ್ಟಿದ್ದಾರೆ. ನಮ್ಮೂರಲ್ಲಿ ಮೊನ್ನೆ ಅರಸೀಕೆರೆ ಮಂಡಿಗೆ ಹೋಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಟ್ರ್ಯಾಕ್ಟ್ರಿಂದ ಬಿದ್ದು ಸತ್ತೋಗ್ಬಿಟ್ಟಿದ್ದಾನೆ. ನಾವು ಅನೇಕ ಕಡೆ ಕೇಳ್ಕೊಂತ ಹೋದ್ವಿ, ಯಾರೋ ಶಾಸ್ತ್ರದನ್ನ ಯಾರೋ ದೇವ್ರನ್ನ ಎಲ್ಲ ಕೇಳ್ತಾ ಹೋದ್ವಿ. ಸ್ವಲ್ಪ ನಿಮ್ಮೊಂದು ಗುರುಶಾಪ ಕಾಡ್ತಾ ಇದೆ ಅಂತಕ್ಕಂಥ ಮಾತು ಹೇಳಿದರು. ಅದಾದ್ಮೇಲೆ 2 ಸರಿ ಹೋಗಿ ಬಂದ್ವಿ ಮಲ್ಲಿಕಾರ್ಜುನ ಶ್ರೀಗಳ ಕರೆಸಿ, ಸಾರಿ 2007ರ ಕತೆ ಮಲ್ಲಿಕಾರ್ಜುನ ಶ್ರೀಗಳಿದ್ರು, 2008ರಲ್ಲಿ ಮಲ್ಲಿಕಾರ್ಜುನ ಶ್ರೀ ಲಿಂಗೈಕ್ಯರಾಗಿದ್ದರು, 2006 ಹೋಗಿ ಬಿನ್ನ ಹಾಕಿದ್ವಿ. ಶ್ರೀಗಳು ಹಠ ಮಾಡ್ತಾಯಿದ್ದಾರೆ, ಯಾವ ಕಾರಣಕ್ಕೂ ಬರಲ್ಲ, ಯಾವ ಕಾರಣಕ್ಕೂ ಬರಲ್ಲ ಅಂತೇಳಿ. ಎಲ್ಲೆಲ್ಲಿಂದ ಇಳಿಸಿದ್ರು ಗೊತ್ತಾ ನಿಮಗೆ? ಚಿಕ್ಕಬಸಪ್ಪನವ್ರು ರೆಕಮೆಂಡ್ ಮಾಡಿದರು, ಲಾಯರ್ ರೆಕಮೆಂಡ್ ಮಾಡಿದರು, ಸಿಂಗೇರಿ ಶೇಖರಗೌಡರು ರೆಕಮೆಂಡ್ ಮಾಡಿದರು, ಯಾರು ಶಿಫಾರಸು ಮಾಡಿದ್ರು ಬರಲ್ಲ ಬರಲ್ಲ ಅಂತೇಳಿ. ಕಡೆಗೆ ನಾವು ಬಂದ್ವಿ, ಹಣೆ ಹತ್ರ ಎಲ್ಲ ಆಗಲಿಲ್ಲ. ನಿಮ್ಗೆ ಆಶ್ಚರ್ಯ ಆಗುತ್ತೆ, ಒಂದು ಸಂದರ್ಭದಲ್ಲಿ ಪೂಜ್ಯ ಡಾಕ್ಟರ್ ಜಗದ್ಗುರುಗಳು ಲೇಖಕ್ಕೆ ಬರ್ತಕ್ಕಂಥ ಸಂದರ್ಭದಲ್ಲಿ ಅವ್ರನ್ನ ಚಿಕ್ಕಮಗಳೂರು ಭೇಟಿ ಮಾಡಿ ಇಡೀ ಊರವ್ರ ಮನವಿ ಕೊಟ್ಟಾಗ ನಾವು ಇವತ್ತು ಹೇಳ್ತೀವಿ ಅಂತೇಳಿ ಅವ್ರು ಹೇಳಿದ್ದಾರೆ. ಆಗ ಅವರು ನಮಗೆ ಮಲ್ಲಿಕಾರ್ಜುನ ಅಂತ ಹೋಗಿ ಬಂದರು, ಒಂದು ಡೇಟ್ ಕೊಟ್ಟರು. ನಾವು ತುಂಬ ತುಂಬ ಪ್ರೀತಿ ನಮ್ಮ ಮೇಲೆ. ಬುದ್ಧಿ ಅಂತೂ ಒಪ್ಕೊಂಡ್ರಲ್ಲ ಬುದ್ಧಿ ಅಂದರೆ ಬಿಡಬೇಕಲ್ಲಪ್ಪ ನೀವು, ಏ ದೊಡ್ಡ ಹೇಳ್ಬಿಟ್ಟಿದ್ದೀರಾ, ಓ ಹೇಳಿದ ತಕ್ಷಣ ಒಪ್ಕೊಂಡ್ರಲ್ಲ ಬುದ್ಧಿ ಅಂದರೆ ಹೇಳೋದೇನು ಸುಮ್ಮನೆ ಒಪ್ಕೊಳ್ಳಿಲ್ಲ, ನೀವೇನ್ರಿ ಹೇಳೋದು ಹೇಳ್ಬಿಡ್ತೀರಾ, ಕೊಟ್ಟರೆ ಕಷ್ಟ ನಮಗೆ ಗೊತ್ತು, ಹಾಗಾಗಿ ನಮಗೂ ಸ್ವಲ್ಪ ಇರುತ್ತೆ, ಏ ಕಲ್ಗಳು ಹೋಗೋಕ್ಕಾಗುತ್ತಾ ಅಂತ ಅವ್ರಿಗೂ ಜೋರು ಮಾಡಿದ್ರು ಅವರು. ಮಲ್ಲಿಕಾರ್ಜುನ ಶ್ರೀಗಳು ಅಲ್ಲವೇ ಇಲ್ಲ ಪ್ರಶ್ನೆ. ಬಂದರು, ಅದ್ದೂರಿ ಇದೆಲ್ಲ ಆಯಿತು. ನಿಮ್ಗೆ ಆಶ್ಚರ್ಯ ಆಗುತ್ತೆ, ಎಲ್ಲ ಮುಗಿದ್ಮೇಲೆ ಗುರುಕಾಣಿಕೆ ಅಂತೇಳಿ ಅವತ್ತು ಸಲ್ಲಿಕೆ ಅಂತೇಳಿ ಊರಲ್ಲೆಲ್ಲ 51,000 ಸಂಗ್ರಹ ಮಾಡಿದ್ರು. ಮಲ್ಲಿಕಾರ್ಜುನಗಳಿದ್ದಂಥ ವ್ಯಾವಹಾರಿಕ ಚತುರತೆಗೆ ಈಗ ನಿದರ್ಶನ ಕೊಡ್ತೀನಿ ಅಂತೇಳಿ ಎಲ್ಲ ಆಯಿತು. ಕೊಡ್ತಕ್ಕಂಥ ಸಂದರ್ಭದಲ್ಲಿ ಮಲ್ಲಿಕಾರ್ಜುನ ಶ್ರೀಗಳು ಹಾಂ ಸರಿ ಎಷ್ಟು ಇಟ್ಟಿದ್ದೀರಾ ಅಂದರು. ಬುದ್ಧಿ 51,000 ಇಟ್ಟಿದ್ದೀವಿ ಅಂದರೆ, ಏಯ್ ಹೋಗತ್ತಪ್ಪ, ನಾವು ಸುಮ್ಮನೆ 67ನೇ ಇಸ್ವಿಯಿಂದ 2000ಕ್ಕೆ ಸಿಂಪಲ್ ಇಂಟ್ರೆಸ್ಟ್ ಲೆಕ್ಕ ಹಾಕಿದ್ರೆ, ಸರಳ ಬಡ್ಡಿ ಲೆಕ್ಕ ಹಾಕಿದ್ರು ಸಮೇತ 2.5 ಲಕ್ಷ ಆಗುತ್ತೆ. ಕೊಡೋದಂದರೆ 1 ಲಕ್ಷ ಕೊಟ್ಟರೆ ನಮ್ಮ ತಾಂಡಗಳಿಂದ 51,000 ಅಂತೇಳಿ. ಏನು ಅಲ್ಲ ಬುದ್ಧಿ ಅಲ್ಲ ಬುದ್ಧಿ, ಯಾರು ಹೇಳಿದ್ರು ಕೇಳೇ ಮೇಡಮ್, ನಾವು ಬಂದು ನಾವು ಹಿಂಗಂದ್ರೆ ಬರ್ತಿರ್ಲೇ ಇಲ್ಲ ಅಂದರು. ಮತ್ತೆ ನಿಮ್ಗೆ ಆಶ್ಚರ್ಯ ಆಗುತ್ತೆ, ತಕ್ಷಣ ಊರವರೆಲ್ಲ ಸೇರಿ ಇಲ್ಲ ಬುದ್ಧಿ ಇನ್ನು 25,000 ಸಂಗ್ರಹ ಮಾಡ್ತೀವಿ ಅಂತೇಳಿ ಆ ಕ್ಷಣದಲ್ಲೇ ಸಂಗ್ರಹ ಮಾಡಿ 75,000 ಅರ್ಪಣೆ ಮಾಡಿದರು ಅಂತೇಳಿ. ಪ್ರಾಯಶಃ ಸಮಾಜ ಕಟ್ಟಬೇಕಾಗಿದ್ದಂಥ ಕಾಳಜಿ ಗಮನಿಸಿ ನಿಮಗೆ. ನಾವಿಲ್ಲಿ ನಮ್ಮ ಸಾಣೆಹಳ್ಳಿ ರವಣ್ಣ ಇರ್ತಾರೆ, ಅವರು ಒಂದು ಅನುಭವ ಹೇಳ್ತಾ ಇದ್ರು ಅವರು ಅಂತೇಳಿ. ಮಲ್ಲಿಕಾರ್ಜುನ ಅದನ್ನು ಭಾರಿ ಸೂಕ್ಷ್ಮ ಗಮನಿಸ್ತಿದ್ರು ಅಂತೇಳಿ. ಬಂದರು, ಪೂಜೆ ಎಲ್ಲ ಆದಮೇಲೆ ಇಲ್ಲಿಂದ ಹೊರಟಿದ್ದಾರೆ. ಇನ್ನೇನು ಕಾರು 20 ಅಡಿ ಒಂದು 30 ಮೀಟ್ರ್ ಹೋಗಿಲ್ಲ, ಅಲ್ಲೋಗಿ ತೆಗೆದು ನೋಡಿ ಎಷ್ಟು ಇಟ್ಟಿಯಾನೆ ಅಂತೇಳಿ ನೋಡ್ತಾರೆ, 300 ರೂಪಾಯಿ ಇಟ್ಟಿದ್ದಾರೆ. ಏ ತಿರ್ಸಕಾರ ಅವ್ನ ಮನೆ ತಕ್ಕೆ ಅಂತೇಳಿ. ಪಾಪ ಗುರುಗಳು ಕಳಿಸಿದ್ರು, ಅಲ್ಲೇ ಇದ್ರಂತೆ ವಾಪಸ್ ಬರ್ತಾರೆ. ಮತ್ತೆ ಗುರುಗಳು ಬಂದರು, ಮತ್ತೆ ಗುರುಗಳು ಬಂದರು ಅಂತೇಳಿ ಬಂದರು. ಯಾಕೆ ಬುದ್ಧಿ ಯಾಕೆ ಬಂದಿದೆ ಕರೆಯಲ್ಲ ಅವನ್ನ, ಎಷ್ಟು ಇಟ್ಟಿದ್ಯಪ್ಪ? ಅದೇ 300 ರೂಪಾಯಿ ಇಟ್ಟಿದ್ದೀನಿ. ನಿನ್ನಂತಾನೆ 4 ಜನ ಶಿಷ್ಯರಿದ್ರೆ ನಾವು ಸಿಗರೇಟ್ ತೋಟ ಮಾಡ್ಬೇಕಷ್ಟೇ, ಅಲ್ಲದೆ ಪೆಟ್ರೋಲಿಗೆ 500 ರೂಪಾಯಿ ಆಗುತ್ತೆ, ನೀವು 300 ರೂಪಾಯಿ ಇಟ್ಬಿಟ್ರೆ ರೋಗ ಇನ್ನು 300 ಅಂತಂತೆ. ಪ್ರಾಯಶಃ ಏನು ಅದ್ಭುತವಾದಂಥ ಕಲ್ಪನೆ ನೋಡಿ ಅಂತೇಳಿ. ಪ್ರಾಯಶಃ ಇಂಥ ವ್ಯವಹಾರ ಚತುರತೆ, ಇಂಥ ಪ್ರೀತಿಯ ಚತುರತೆ ಆಧಾರದ ಮೇಲೆ ಸಮಾಜವನ್ನು ಕಟ್ಟಿದಂಥ ಪರಂಪರೆ ನಮಗೆ ಸಂಬಂಧಪಟ್ಟ ಆ ಪರಂಪರೆ ವಾರಸುದಾರ ನಾವು ಅಂತೇಳಿ. ಹಾಗಾಗಿ ಅಂತ ವಾರಸುದಾರಿಗೆ ಸಂಬಂಧಪಟ್ಟಂತೆ ಇಲ್ಲಿರ್ತಕ್ಕಂಥ ಹಿರಿಯ ಜೀವಿಗಳಿಗೆ ನನ್ನೊಂದು ಸಬ್ಮಿಷನ್, ಒಂದೇ ಒಂದು ನಿವೇದನೆ ಏನು ಅಂದರೆ, ನಾವೆಲ್ಲರೂ ವಾಸ್ತವವಾದಂಥ ಸ್ಥಿತಿ ಗ್ರಹಿಸಬೇಕು ಅಂತ ಹಿರಿಯರಾದವರು. ನೋಡಿ, ಇವತ್ತೇನಾಗಿದೆ, ಹಿರಿಯರು ಅವಜ್ಞೆಗೊಳಗಾಗ್ತಾ ಇದ್ದಾರೆ, ಹಿರಿಯರು ಅವಕೃಪೆಗೊಳಗಾಗ್ತಾ ಇದ್ದಾರೆ, ಅವರಿಗೆ ಸರಿಯಾದಂಥ ನೆರವಿಲ್ಲ ಅಂತಕ್ಕಂಥ ಸಂದರ್ಭದಲ್ಲಿ ಪೂಜ್ಯರು ಪರ್ಯಾಯವಾಗಿ ಯೋಚನೆ ಮಾಡಿದ್ರಲ್ಲ, ಇಲ್ಲ ಹಂಗೇನಿಲ್ಲ, ಪ್ರಾಯಶಃ ಇಲ್ಲಿ ಮಾಡ್ತಾ ಇರ್ತಕ್ಕಂಥ ಹಳೆಬೇರು ಹೊಸ ಚಿಗುರು ಇದೆಯಲ್ಲ, ಅದು ಕೇವಲ ಇವ್ರಿಗೆ ಸಾಂತ್ವನ ತರಲಿಕ್ಕಲ್ಲ, ಅವರು ಇವ್ರಿಗೆ ಸಮಾಧಾನ ಮಾಡ್ಲಿಕ್ಕಲ್ಲ, ಇಂಥ ಹಿರಿಯ ಜೀವಿಗಳು ದುಡಿದಿದ್ದಾರೆ ಅಂತಕ್ಕಂಥ ದರ್ಶನ ಕಿರಿಯರಿಗೂ ಆಗ್ಬೇಕಲ್ಲ, ಯುವಕರಿಗೂ ಆಗ್ಬೇಕಲ್ಲ, ಅಂತ ಒಂದು ಪರಂಪರೆಯನ್ನು ಮುಂದುವರಿಸ್ಬೇಕಲ್ಲ ಅಂತೇಳಿ. ಹಾಗಾಗಿ ಇವತ್ತಿನ ದಿನಮಾನದ ಯುವಕರೇನಿದ್ದಾರೆ, ಬಹುಶಃ ನಿಮ್ಗೆ ಗೊತ್ತಾಗ್ತಾ ಇದೆ, ಅನೇಕ ದುರ್ವ್ಯಸನಗಳ ಒಳಗಾಗಿ ಇಲ್ಲ ಹೇಡಿಗಳಾಗ್ತಾ ಇದ್ದಾರೆ. ಸರ್ವಜ್ಞ ಒಂದು ಮಾತು ಹೇಳ್ತಾರೆ, ನಾನು ಸುಮ್ಮನೆ ಯೋಚನೆ ಮಾಡ್ತಾ ಇದ್ದೆ, ಹಿರಿತನಕ್ಕೆ ಸಂಬಂಧಪಟ್ಟಂಗೆ ಅನೇಕ ವ್ಯಾಖ್ಯಾನಗಳಿದೆ ನಮ್ಮ ವಚನ ಸಾಹಿತ್ಯದಲ್ಲಿ. ಹಿರಿಯರು ಹೆಂಗಿರಬೇಕು ಅನ್ನೋದ್ರ ಬಗ್ಗೆ ಕೂಡ ಒಂದು ಗೈಡ್ಲೈನ್ ಇದೆಯಲ್ಲ, ಮಾರ್ಗದರ್ಶಿ ಸೂತ್ರ ಇದೆಯಲ್ಲ. ಏನು ಅದ್ಭುತವಾದಂಥ ಸಾಹಿತ್ಯಕ್ಕೆ ನಾವು ಒಳಪಟ್ಟವರಲ್ವ ನಾವು. ಹೇಡಿಗೆ ಹಿರಿತನ, ಮೂಢಂಗೆ ಗುರುತನ, ನಾಡ ನೀಚನಿಗೆ ದೊರೆತನವು ದೊರೆತರೆ ಆ ನಾಡಿಗೆ ಕೇಡು ತಪ್ಪುದು ಕಾಣ ಸರ್ವಜ್ಞ ಅಂತಾನೆ. ಹಿರಿಯರ ಬಗ್ಗೆ ಜವಾಬ್ದಾರಿ ಕೊಡಿಯಲ್ಲ, ಹಿರಿಯರು ಹೇಡಿಗಳಾಗಬಾರ್ದು ಅಂತಾರಲ್ವಾ? ಹಾಗೆ ಅವ್ರ ಧೈರ್ಯ ನೋಡಿ ಇವತ್ತಿನ ಯುವಕರು ನಾಳಿನ ಹೇಡಿಗಳಾಗಬಾರ್ದಲ್ಲ. ಹಾಗಾಗಿ ನಾಳಿನ ಯುವಕರು ಅಂತಕ್ಕಂಥವ್ರು ಏನಿದ್ದಾರೆ, ನಾಳಿನ ಪ್ರಜೆಗಳಾಗ್ತಕ್ಕಂಥ ಇವತ್ತಿನ ಯುವಕರು ಇದ್ದಾರಲ್ಲ, ಅವ್ರು ಹೇಡಿಗಳಾಗಬಾರ್ದು, ರೌಡಿಗಳಾಗಬಾರ್ದು, ಕೇಡಿಗಳಾಗಬಾರ್ದು, ಪೀಡೆಗಳಾಗಬಾರ್ದು. ಮತ್ತೇನಾಗಬೇಕು ಅವರು? ಅವರು ಜನಜೀವನದ ನಾಡಿಗಳಾಗಬೇಕು ಅಂತಕ್ಕಂಥ ಸದಾಶಯವನ್ನು ಹೊತ್ತೆ ಆ ಯುವಕರಿಗೆ ಒಂದು ಸಂದೇಶ ಸಾರಲಿಕ್ಕೆ ಆ ಹಿರಿಯರು ಮತ್ತು ಕಿರಿಯರ ಸಮನ್ವಯವನ್ನು ಸಾಧಿಸ್ತಾ ಇರ್ತಕ್ಕಂಥದ್ದು ಇದೆಯಲ್ಲ, ಅದು ಪೂಜ್ಯರ ಒಂದು ಅದ್ಭುತವಾದಂಥ ಆಲೋಚನೆಗೆ ಹಿಡಿದಂಥ ಕೈಗನ್ನಡಿ ಅಂತೇಳಿ ನಾವೊಮ್ಮೆ ಹೇಳ್ತೀವಿ ಹಿರಿಯರ ಮೇಲೆ ಇರ್ತಕ್ಕಂಥ ಜವಾಬ್ದಾರಿ. ಹಾಗಾಗಿ ಇನ್ನು ಹೆಚ್ಚು ನನ್ಸಕ್ಕೆ ಹೋಗಲ್ಲ. ಹಿರಿಯರಾಗಿರ್ತಕ್ಕಂಥವ್ರಿಗೆ ನನ್ನೊಂದು ಸದುವಿನಯದ ಪ್ರಾರ್ಥನೆ, ಅದು ಮನೆಗಷ್ಟೇ ಅಲ್ಲ, ಮಠಕ್ಕೂ ಅನ್ವಯವಾಗ್ತಕ್ಕಂಥ ಸೂತ್ರ ಅಂತೇಳಿ. ಹಿರಿಯರಾಗಿರ್ತಕ್ಕಂಥ ನಾವಿದ್ದೀವಲ್ಲ, ನಮ್ಮ ಜವಾಬ್ದಾರಿ ಏನು? ನಿಜ, ನನ್ನ ವಯಸ್ಸಾಗ್ತಾ ಇದೆ ಅಂತಕ್ಕಂಥ ಪ್ರಜ್ಞೆ ಮೊದಲು ಜಾಗೃತವಾಗಬೇಕು ಅಂತೇಳಿ. ಇಲ್ಲಪ್ಪ, ವಯಸ್ಸಾದರೂ ಕೂಡ ನಾನಿನ್ನು 25 ವರ್ಷದವನು, ನಾನಿನ್ನು 30 ವರ್ಷದವನು, ನಾನಿನ್ನು 40 ವರ್ಷದವನು ಅಂತೇಳಿ ಆ ಮಾಗಿದ ವಯಸ್ಸಲ್ಲೂ ಕೂಡ ಹಠ ಮತ್ತು ಚಟ ಅಂತಕ್ಕಂಥದ್ದು ಹೆಚ್ಚಾಗುತ್ತೆ. ಆದರೆ ಅದು ಮನುಷ್ಯತ್ವದ ಮೌಲ್ಯಕ್ಕೆ ಅದೊಂದು ವಿರೋಧ ಅಂತೇಳಿ, ಅದು ಪ್ರಕೃತಿ ವಿರೋಧವಾದಂಥ ಸಂಗತಿ ಅಂತೇಳಿ. ಪ್ರಾಯಶಃ ಎಲ್ಲವೂ ಕೂಡ ನಮ್ಮೊಳಗಡೆ ಜಾಗೃತವಾಗಬೇಕಾದ್ರೆ ನಮಗೆ ವಯಸ್ಸಾಗಿದೆ ಅಂತಕ್ಕಂಥ ಪ್ರಜ್ಞೆ ಫಸ್ಟ್ ನಮ್ಮೊಳಗಡೆ ಬರಬೇಕು ಅಂತೇಳಿ. ಅದು ಬಂದಾದ್ಮೇಲೆ ಪ್ರಾಯಶಃ ನನ್ನತನವನ್ನು ಇನ್ನೊಬ್ಬರಿಗೆ ಹಸ್ತಾಂತರ ಮಾಡಬೇಕು ಅಂತಕ್ಕಂಥ ಪ್ರಜ್ಞೆಯು ಕೂಡ ಜಾಗೃತವಾಗಬೇಕು ಅಂತೇಳಿ. ಅದು ಸಮಾಜ, ಮಠ, ಮನೆ, ರಾಜಕೀಯ, ವಿದ್ಯಾಕ್ಷೇತ್ರ ಎಲ್ಲಕ್ಕೂ ಅನ್ವಯವಾಗುತ್ತೆ ಅಂತೇಳಿ, ಎಲ್ಲ ಕಡೆ ಅನ್ವಯವಾಗುತ್ತಲ್ವಾ? ಅದು ಪ್ರತಿಬಿಂಬವನ್ನು ಪ್ರತಿರೂಪ ನೋಡ್ಬೇಕಲ್ಲ ನಾವು. ನೀವು ಗಮನಿಸಿ, ನಿಮಗೆ ಹಿರಿಯ ಶ್ರೀಗಳ ಕಲ್ಪನೆ ಮಾಡಿದ ತಕ್ಷಣ ಹಿರಿಯರಿರ್ತಕ್ಕಂಥವ್ರು ಏನಂತಾರೆ, ಅಣ್ಣ ನಮ್ಮ ದೊಡ್ಡ ಗುರುಗಳು ಪ್ರತಿಬಿಂಬ ಪ್ರತಿರೂಪ ನಮ್ಮ ಪಂಡಿತಾರಾಧ್ಯ ಶ್ರೀಗಳು ಅಂತಾರೆ. ಅದರ ಅರ್ಥ ಏನು? ಆ ಹಿರಿಯ ಗುರುಗಳು ಅಂತಕ್ಕಂಥವ್ರು ಪ್ರಾಯಶಃ ಅಂತ ಒಂದು ದೊಡ್ಡ ಒಂದು ಜವಾಬ್ದಾರಿ ಇತ್ತಲ್ಲ, ಒಂದು ರಿಲಿಜಿಯಸ್ ರೆಸ್ಪಾನ್ಸಿಬಿಲಿಟಿ ಅಂತೇಳಿ, ಒಂದು ಧಾರ್ಮಿಕ ಜವಾಬ್ದಾರಿ ಅಂತೇಳಿ, ಅದೊಂದು ಕಲ್ಚರಲ್ ರೆಸ್ಪಾನ್ಸಿಬಿಲಿಟಿ, ಸಾಂಸ್ಕೃತಿಕ ಹೊಣೆಗಾರಿಕೆಯನ್ನ ಎಷ್ಟು ಮಟ್ಟಿಗೆ ಹಸ್ತಾಂತರ ಮಾಡಿದ್ದಾರಲ್ವ, ಅಂತ ಪ್ರಕ್ರಿಯೆ ಮನೆಯಿಂದಲೂ ಪ್ರಾರಂಭ ಆಗಬೇಕು ಅಂತೇಳಿ. ನಾವು ಹಿರಿಯ ಶ್ರೀಗಳ ಶಿಷ್ಯರು, ನಾವು ಹಿರಿಯ ಶ್ರೀಗಳ ಪರಂಪರೆ ಅಂದರೆ ನನ್ನ ಮಗನಿಗೆ ಒಂದು ಸ್ವಲ್ಪ ಕಲಿಸ್ಬೇಕಲ್ವಾ? ಏನು ನೋಡು ಮಗನೇ, ಜನ ಹಿಂಗಿದ್ದಾರೆ, ಈ ಊರು ಜನ ಹಿಂಗೆ, ಆ ಊರು ಜನ ಹಿಂಗೆ, ನೋಡ ಆ ತಗ್ನಲ್ಲಿ ಇದೆಯಲ್ಲ ಆ ಎರೆಹೊಲ ಹಿಂಗೆ, ಆ ಕಲ್ಲೊಲ ಹಿಂಗೆ, ಇದಕ್ಕೆ ಬೇಕಾದ್ರೆ ಅಡ್ಡೆ ಸೊಸಿ ಹಾಕು, ಇದು ಹಿಂಗೆ ಮಾಡು, ಊರಲ್ಲಿ ವ್ಯವಹರಿಸ್ಬೇಕಾದ್ರೆ ಜೋಪಾನ, ಅವ್ನು ಭಾರಿ ಡೇಂಜರ್ ಇದ್ದಾನೆ, ಅವ್ನು ಸ್ವಲ್ಪ ಹುಷಾರಾಗಿರು. ಎಲ್ಲವೂ ಯಾರು ಹೇಳ್ಬೇಕು ಹೇಳಿ? ಹಿರಿಯರಾದವ್ರು ಹೇಳ್ಬೇಕಲ್ವಾ? ಹೇಳಿ ಆ ಮುಖೇನ ಆ ಮನೆತನದ ಗೌರವವನ್ನು, ಜವಾಬ್ದಾರಿಯನ್ನ ಹೆಚ್ಚಿಸಬೇಕಲ್ವಾ? ಅದೊಂದು ಜವಾಬ್ದಾರಿ ಅಲ್ವಾ? ಆ ಜವಾಬ್ದಾರಿಯಿಂದ ವಿಮುಖರಾಗದೆ ಆ ಜವಾಬ್ದಾರಿಯ ಪ್ರಜ್ಞೆಯನ್ನು ಸದಾ ಜತನದಿಂದ ಕಾಪಿಟ್ಟುಕೊಂಡು ಅಂತ ಜವಾಬ್ದಾರಿಯನ್ನು ಕಿರಿಯರಿಗೆ ಹಸ್ತಾಂತರ ಮಾಡ್ತಕ್ಕಂಥದ್ದು ಇದೆಯಲ್ಲ, ಅದರಲ್ಲಿ ನಿಮ್ಮೆಲ್ಲರ ಹಿರಿಯರ ದೊಡ್ಡ ಪಾಲಿದೆ. ಇದಕ್ಕೆ ಬೇಕು ನಿಜ, ಹಿರಿಯರ ಮಾರ್ಗದರ್ಶನ ಬೇಕು. ಅದೊಂದು ಬೇಸ್ ಇದ್ದಂಗೆ, ಅದೊಂದು ಅಡಿಗಲ್ಲಿದ್ದಂಗೆ, ಅದೊಂದು ತಳಪಾಯ ಇದ್ದಂಗೆ. ಅದರ ಆಧಾರದ ಮೇಲೆ ಯುವಸೌಧವನ್ನು ಕಟ್ಟಬೇಕಲ್ಲ ನಾವು ಅಂತ ಒಂದು ಪ್ರಕ್ರಿಯೆ ಪ್ರಾಯಶಃ ಹಿರಿಯರಿಂದ ಪ್ರಾರಂಭ ಆಗಲಿ ಅಂತಕ್ಕಂಥ ಆಶಯದ ಮಾತುಗಳನ್ನು ಕೂಡ ಈ ಸಂದರ್ಭದಲ್ಲಿ ನೆನಪು ಮಾಡಿಕೊಳ್ತಾ, ಆ ಹಿರಿತನದ ಬಗ್ಗೆ ಒಂದು ವಚನಗಳು, ಒಂದು 2-3 ವಚನಗಳಲ್ಲಿ ಹೇಳಿದ್ದಾರೆ. ಒಂದು ವಚನವನ್ನು ನಿಮ್ಗೆ ಸಾಂಕೇತಿಕವಾಗಿ ಹೇಳ್ತೀನಿ, ಅದರಲ್ಲಿ ಹಿರಿಯರ ಜವಾಬ್ದಾರಿನೂ ಇದೆ. ಹೇಳ್ತಾರೆ ಚನ್ನಬಸವಣ್ಣವರು ಒಂದು ವಚನದಲ್ಲಿ, ಹುಟ್ಟಿದ ಶಿಶುವು ಧರೆಗೆ ಬಿದ್ದೊಡೆ ವಿಭೂತಿಯ ಪಟ್ಟವನ್ನು ಕಟ್ಟಿ ಪ್ರಸಾದದ ಎಣ್ಣೆ ಬೆಣ್ಣೆ ಹಾಲು ನೆರೆದು ಮಾಡುವುದೇ ನಿಯಮ. ಏನು ನೋಡಿ, ನಾವು ಏನು ಮಾಡಬೇಕು ಹಿರಿಯರಾದವರು ನನ್ನ ತನ ಮುಂದುವರಿಬೇಕು ಅಂದರೆ, ಹುಟ್ಟಿದ ಶಿಶುವು ಧರೆಗೆ ಬಿದ್ದೊಡೆ ವಿಭೂತಿಯ ಪಟ್ಟವನ್ನು ಕಟ್ಟಿ ಲಿಂಗಸ್ವಾಯತವ ಮಾಡಿ ಪ್ರಸಾದದ ಎಣ್ಣೆ ಬೆಣ್ಣೆ ಹಾಲು ನೆರೆದು ಮಾಡುವುದೇ ನೇಮ. ಅದು ಬಿಟ್ಟು ಗೂರ್ದು ಹಿಡಿದಿತ್ತೆಂದು ಮಂತ್ರತಂತ್ರಕ್ಕೆ ಹೋಗುವುದಿದೆಯಲ್ಲ, ಅವರಿಗೆ ಗುರು ಇಲ್ಲ, ಅವರಿಗೆ ಲಿಂಗ ಇಲ್ಲ, ಅವರಿಗೆ ಜಂಗಮ ಇಲ್ಲ. ಇದನ್ನರಿತವರು ನಮ್ಮ ಮಾತಾಪಿತರು. ಚನ್ನಬಸವಣ್ಣನ ಮಾತು ಕೇಳಿ, ಇದು ಗೊತ್ತಿತ್ತು ನಮ್ಮ ತಂದೆ ತಾಯಿಗಳಿಗೆ, ಹಿಂಗೆ ಮಾಡ್ಬೇಕಂತೇಳಿ ಗೊತ್ತಿತ್ತು. ಕಡೆ ಒಂದು ಅದ್ಭುತವಾಗಿ ಹೇಳ್ತಾರೆ, ನಿಮ್ಮ ನೆಚ್ಚಿದ ಮಚ್ಚು ಅಚ್ಚೊತ್ತಿದಂತಿರಬೇಕು ಕಾಣ ಕೂಡಲ ಚನ್ನ ಸಂಗಮ ದೇವ ಅಂತೇಳಿ. ಯಾರು ಇವತ್ತು ನಾವು ಹಳ್ಳಿ ಕಡೆ ಮಾತಾಡ್ತೀವಲ್ಲ, ಅಣ್ಣ ಅವ್ರು ಹೆಂಗೆ ಮಗ ಅಂದರೆ ತೇಟ ಅವ್ರ ಅಪ್ಪಿದ್ದಂಗೆ ಕಾರಣ, ಜೆರಾಕ್ಸ್ ಕಾರಣ. ಈ ಹುಡುಗಿ ಹೆಂಗಪ್ಪ ಅಂದರೆ ಅವ್ರ ಅಜ್ಜಿ ಇದ್ದಂಗೆ ಜೆರಾಕ್ಸ್ ಕಾಪಿ ಕಾರಣ ಅಂತೀವಲ್ಲ, ಈ ತೇಟ ಅವ್ರ ಗೌಡ್ರಿದ್ದಂಗೆ ಜೆರಾಕ್ಸ್ ಕಾಪಿ ಅಂತೀವಲ್ಲ, ಈ ಜೆರಾಕ್ಸ್ ಪದ ಅವತ್ತಿನ ಕಾಲದಲ್ಲಿ ಬಳಕೆ ಆಗಿದೆ ನೋಡ್ರಿ. ಚನ್ನಬಸವಣ್ಣವ್ರು ಹೇಳ್ತಾರಲ್ಲ, ನಿಮ್ಮ ನೆಚ್ಚಿದ ಮಚ್ಚು ಅಂದ್ರೆ ನಿಮ್ಗೆ ಹುಟ್ಟಿದ ಮಗ ಇದ್ದಾರಲ್ಲ, ನಿಮ್ಮ ಮಗ ಹೆಂಗಿರ್ಬೇಕು ಅಂದ್ರೆ ನಿಮ್ಮ ನೆಚ್ಚಿದ ಮಚ್ಚು ಅಂದ್ರೆ ಮಗು ಅಂತ, ಅಚ್ಚೊತ್ತಿದಂತಿರಬೇಕು ಕಾಣ ಕೂಡಲ ಚನ್ನ ಸಂಗಮ ದೇವ. ಹೆಂಗೆ ಅವ್ರ ಅಪ್ಪನ ಇಂಪ್ರಿಂಟ್ ಇದೆಯಲ್ಲ, ಅವ್ರ ಮನೆತನದ ಇಂಪ್ರಿಂಟ್ ಇದೆಯಲ್ಲ, ಹೆಂಗೆ ಬರೀ ನೋಟದಲ್ಲಲ್ಲ, ರೂಪದಲ್ಲಲ್ಲ, ಮುಖದಲ್ಲಲ್ಲ, ಕಣ್ಣಲ್ಲಿ, ಭಾವದಲ್ಲಿ, ಉಬ್ಬಲ್ಲಿ ಹಂಗೇ ಇದ್ದಾರೆ ಅಂತಲ್ಲ. ಅಣ್ಣ ಹೆಂಗಿದ್ದಾರೆ ಅಂದ್ರೆ ಅವ್ರ ಅಪ್ಪರಂಗೆ ಮಗನ ಕಾರಣ. ಏನು ಮಠದ ಕೆಲಸ ಅಂತೇಳಿ ಗುರುಗಳು ಬರ್ತಾರೆ ಅಂದ್ರೆ ಅಪ್ಪ ಹೆಂಗೆ ಓಡಾಡ್ತಿದ್ನೋ ಮಗನು ಹಂಗೆ ಓಡಾಡ್ತಾರಣ. ಊರಲ್ಲಿ ಒಂದು ಜಾತ್ರೆ ನಡೀತಾ ಇದೆ ಅಂದ್ರೆ ಮುಂದೆ ನಿಂತ್ಕೊಂಡು ಓಡಾಡ್ತಾನೆ ಕಾರಣ. ಊರಲ್ಲಿ ಯಾರಾದ್ರೂ ಸಾವಾತು ಅಂದ್ರೆ ಫಸ್ಟ್ ಬರೋದೇ ಆ ಪುಣ್ಯಾತ್ಮ ಕಾರಣ. ಆ ಅಪ್ಪ ಹೆಂಗಿದ್ನೋ ಇವನು ಮಗ ಹಂಗೆ ಅಂದ್ರೆ ಆ ಹಿರಿತನದ ಪರಂಪರೆ ಮುಂದುವರಿತಾ ಇದೆ ಅಂತೇಳಿ. ಇಲ್ಲ ಕಾರಣ, ಆ ಹಿರಿಯರಿದ್ರಲ್ಲ ಅವ್ರು ಹೆಂಗ್ ಸಮಾಜ ಕಟ್ತಿದ್ರಣ, ಶಿಷ್ಯರ ಮೇಲೆ ಎಷ್ಟು ಪ್ರೀತಿ ತೋರಿಸ್ತಿದ್ರಣ, ಇಡೀ ಊರ್ ಕೆಲಸ ಅಂದ್ರೆ ಹೆಂಗ್ ಒದ್ದಾಡ್ತಿದ್ರಣ.
ಈಗ ಹಂಗಿಲ್ಲ ಕಣ ಕಾಲ ಅಂದರೆ ಎಲ್ಲೋ ಒಂದು ಕಡೆ ನಾವು ಹಿರಿತನಕ್ಕೆ ಅಪಮಾನ ಮಾಡ್ತಾ ಇದ್ದೀವಿ ಅಂತೇಳಿ, ಹಿರಿತನವನ್ನು ಮರೀತಾ ಇದ್ದೀವಿ ಅಂತೇಳಿ. ಪ್ರಾಯಶಃ ದಿಸೆಯಲ್ಲಿ ಪ್ರಾಯಶಃ ಇಂಥ ಅದ್ಭುತವಾದಂಥ ಆ ಕೊಡುಕೊಳ್ಳುವಿಕೆಯ ಜ್ಞಾನ ಇದೆಯಲ್ಲ, ಆ ಕೊಡುಕೊಳ್ಳುವಿಕೆಯ ಆ ಒಂದು ಸ್ಕ್ರಿಪ್ಟ್ ಇದೆಯಲ್ಲ, ಅದು ಹಿರಿಯರಲ್ಲೂ ಇರಬೇಕು, ಕಿರಿಯರಲ್ಲೂ ಇರಬೇಕು. ಆಗ ಮಾತ್ರ ಒಂದು ಸಮಸಮಾಜವನ್ನು, ಒಂದು ಆದರ್ಶದ ಸಮಾಜವನ್ನು ಕಟ್ಟಲಿಕ್ಕೆ ಸಾಧ್ಯ ಅಂತಕ್ಕಂಥ ಮಾತನ್ನು ಹೇಳ್ತಾ, ಪ್ರಾಯಶಃ ಎಲ್ಲ ಹಿರಿಯರ ಆಶಯದಂತೆ ಅಂತ ಒಂದು ಗತವೈಭವದ ಕಾಲ, ಯಾವ ನಮ್ಮ ಜೈನರ ವಚನದ, ಶರಣರ ವಚನದ, ದಾಸರ ಹಾಡಿನ ಈ ನಾಡು ಅಂತಾರಲ್ಲ, ಹಾಗೆ ನಾನು ಹೇಳ್ತಕ್ಕಂಥದ್ದು ಹೆಂಗಪ್ಪ ಅಂದರೆ ಲಿಂಗೈಕ್ಯ ಶ್ರೀಗಳ, ಮಲ್ಲಿಕಾರ್ಜುನ ಶ್ರೀಗಳಲ್ಲಿದ್ದಂಥ ಆ ಒಂದು ಗತವೈಭವ, ಹಿರಿಯ ಶ್ರೀಗಳಾಗಿರ್ತಕ್ಕಂಥ ಶಿವಕುಮಾರ ಸ್ವಾಮಿಗಳ ಕಾಲದಿಂದಲೂ ಕೂಡ ನಮ್ಮ ಮಠ ನಿರ್ವಹಣೆ ಮಾಡ್ಕೊಂಡು ಬಂದಿರತಕ್ಕಂಥ ಆ ಒಂದು ವೈಭವಕ್ಕಿಂತ ಮಿಗಿಲಾಗಿ ಒಂದು ಸಾರ್ಥಕವಾದಂಥ ಸಮೃದ್ಧವಾದಂಥ ಆ ಗುರು ಶಿಷ್ಯರ ಸಂಬಂಧ ಅಂತಕ್ಕಂಥದ್ದು ಗಟ್ಟಿ ಆಗಬೇಕು ಅಂತೇಳಿ. ನೀವೆಲ್ಲೂ ನೋಡ್ಲಿಕ್ಕೆ ಸಾಧ್ಯ ಇಲ್ಲ ಇಂಥ ಸಂಬಂಧವನ್ನು. ನಾನೊಮ್ಮೆ ಈ ಮಾತು ಅತಿಯಾತಿ ಅಂದ್ರೂ ಪರವಾಗಿಲ್ಲ, ಮನಸ್ಸು ಬಿಚ್ಚಿ ಹೇಳ್ತೇನೆ, ಪ್ರಾಯಶಃ ಯಾರಿಗೆ ನೋವಾದರೂ ಪರವಾಗಿಲ್ಲ, ಖಚಿತವಾಗಿ ಹೇಳಬಲ್ಲೆ. ಪ್ರಾಯಶಃ ಸ್ವಾಮೀಜಿಗಳು ಬೇಕಾದಷ್ಟು ನಾಡಿನಲ್ಲಿ ಮಠಕ್ಕೆ ಆಗಿದ್ದಾರೆ, ಆಗ್ತಾ ಇದ್ದಾರೆ. ಆದರೆ ಒಂದಂತೂ ಸತ್ಯ, ಇಂಥ ಹಿರಿಯರಾದಂಥ ಗುಣಸಂಪನ್ನರಾಗಿರ್ತಕ್ಕಂಥ ಶಿಷ್ಯ ಸಂಪತ್ತನ್ನು ಹೊಂದಿರತಕ್ಕಂಥ ತರಳಬಾಳು ಶಿಷ್ಯ ಪರಂಪರೆಗೆ ಸ್ವಾಮಿಗಳಾಗೋದಿದೆಯಲ್ಲ, ಅದ್ಯಾವುದೋ ಮೂರು ಜನದಲ್ಲಿ ಅವ್ರ ಪುಣ್ಯ ಅಂತಕ್ಕಂಥದ್ದನ್ನು ಅದು ಅಹಂಕಾರದಿಂದ ಹೇಳ್ತಾ ಇಲ್ಲ, ಜಂಬದಿಂದ ಹೇಳ್ತಾ ಇಲ್ಲ, ಸದುವಿನಯದಿಂದ ಈ ಶಿಷ್ಯರ ದೊಡ್ಡತನವನ್ನು, ಇವರಲ್ಲಿರ್ತಕ್ಕಂಥ ಗುಣಗ್ರಾಹಿತನವನ್ನು, ಇವರಿರ್ತಕ್ಕಂಥ ಗುರುಭಕ್ತಿತನವನ್ನು ಹತ್ತಿರದಿಂದ ಬಲ್ಲ ನಾನು ಅಂತೇಳಿ ಊರೂರಿಗೆ, ಕೇರಿಗೆ, ಮನೆ ಮನೆಗೆ ಹೋಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಪ್ರಾಯಶಃ ಮನಸ್ಸಿನ ಒಳಗಡೆ ಇರ್ತಕ್ಕಂಥದ್ದು ಇದೆಯಲ್ಲ, ಇವತ್ತು ಬೇಕಾದಷ್ಟು ಜನ ಅವ್ರ ಮದುವೆ ಆಹ್ವಾನ ಪತ್ರಿಕೆಯಲ್ಲಿ ಅಥವಾ ಏನಾದ್ರು ಮನೇಲಿ ಕಾರ್ಯ ಮಾಡಬೇಕಾದ್ರೆ ಬೇರೆ ಬೇರೆಯವರು ಸಮಾಜದವ್ರು ಇವತ್ತು ಅವ್ರ ಫೋಟೋ ಹಾಕ್ಬೋದ್ರಿ. ಆದ್ರೆ ನಮ್ಮ ತರಳಬಾಳು ಮಠದ ಶಿಷ್ಯರು ಇಡೀ ಕರ್ನಾಟಕದ ಧಾರ್ಮಿಕ ಇತಿಹಾಸ ತೆಗೆದು ನೋಡ್ರಿ, ನಾವು ಯಾರು ಕೂಡ ಮದುವೆ ಮಾಡಿದ್ರೆ ನಮ್ಮ ಮಂದಿರದ ಫೋಟೋ ಹಾಕಿರ್ತಿರ್ಲಿಲ್ಲ, ನಮ್ಮೂರ ಆಂಜನೇಯ ಸ್ವಾಮಿ ಫೋಟೋ ಹಾಕಿರ್ತಿರ್ಲಿಲ್ಲ. ಫಸ್ಟ್ ಹಾಕ್ತಿದ್ದು ಯಾವುದು ಅಂದರೆ ನಮ್ಮ ಗುರುಗಳ ಫೋಟೋ ಹಾಕ್ತಿದ್ವಿ ಅಂತೇಳಿ. ಪ್ರಾಯಶಃ ಇಂಥ ಉದಾತ್ತವಾದಂಥ ಗುಣಸಂಪನ್ನರಾಗಿರ್ತಕ್ಕಂಥ ಗುರು ಶಿಷ್ಯರ ಸಂಬಂಧ ಇನ್ನಷ್ಟು ಕೂಡ ಗಟ್ಟಿಯಾಗಲಿ, ಇನ್ನಷ್ಟು ಕೂಡ ಸುಭದ್ರವಾಗಲಿ ಅಂತ ವೈಭವದ ಸಂಸ್ಕೃತಿಗೆ ನಾವು ನೀವೆಲ್ಲ ಸಾಕ್ಷಿಯಾಗೋಣ ಅಂತಕ್ಕಂಥ ಆಶಯದ ಮಾತುಗಳನ್ನು ಹೇಳಿ ಮತ್ತೊಮ್ಮೆ ಪ್ರಾಯಶಃ ಹಿರಿಯರಾಗಿರ್ತಕ್ಕಂಥ ನಿಮ್ಮೆಲ್ಲರ ಒಂದು ದಯೆ, ನಿಮ್ಮೆಲ್ಲರ ಮಾರ್ಗದರ್ಶನ ಯುವ ಸಮೂಹದ ಮೇಲೆ ಇರಲಿ. ಅಂಥದ್ದೇ ಒಂದು ವಿನಯ ಅಂತಕ್ಕಂಥದ್ದು, ಅಂಥದ್ದೇ ಒಂದು ಗೌರವವನ್ನು ಕೊಡ್ತಕ್ಕಂಥ ಒಂದು ವಿನಯದ ಗುಣ ಹಿರಿಯರಲ್ಲೂ ಇರಲಿ ಅಂತಕ್ಕಂಥ ಆಶಯದ ಮಾತುಗಳನ್ನು ವ್ಯಕ್ತಪಡಿಸಿ ಮತ್ತೊಮ್ಮೆ ಪೂಜ್ಯರ ಪಾದಕ್ಕೆ ವಂದಿಸಿ ನಿಮ್ಮೆಲ್ಲರಿಗೂ ವಂದಿಸಿ ನಾನು ಮಾತು ಮುಗಿಸಿ. ನಮಸ್ಕಾರ.